ಏನ್ ಸಸಿಗಂಟು ಬಿತ್ತವ, ಬರೀ ಮಂದಿ ಬಿಗಾಡ, ಬರೀ ಮಂದಿಗೆ ಹೇಳ್ತಾಳ, ಅಲ್ಲಿ ಬಿಸಿ ತುಂಬು ಇಲ್ಲಿ ಬಿಸಿ ತುಂಬು. ದೇವ್ರ ಏನ್ ಕಮ್ಮಿ ಮಾಡ್ಯಾನೋ ನಮಗ. ಬಿಸಿ ತೆಗಿಯೋದ್ ಬ್ಯಾಡ ಅಂದ್ರ ಕೇಳೇವಳ್ಳು. ಹೌ ಜಗಳಕ್ಕೆ ಬರ್ತಾಳ. ಅತ್ತೆ ಒಂದ್ ಜರ ಕಿಮ್ಮತ್ತ ಇಲ್ಲ ಆಕಿಗೆ. ಹಿಂಗೆ ಹಿಂದಕ ಇಬ್ರಿಗೆ ಬಿಸಿ ತೆಗೆದು ಕೊಟ್ಟಿದ, ಆಗ ಆಗ ತುಕ್ಕೊಂಡು ಓಡಿ ಹೋಗ್ಬಿಟ್ರ ಅವ್ರು. ಇವತ್ತು ಹೇಳಿದ್ರು ಕೇಳ ನನ್ ಸಸಿ.
ಏನ್ ಒಟ್ಟಾಸ್ತಾಳಿಕಿ? ನಾ ಮತ್ತೆ ಮುಂಜಾನೆ ಎದ್ದಕ್ಕೆ ಕೆಲಸನೇ ಇಲ್ಲ, ಬರೇ ವಟಾಸ್ತಾಳಿಕಿ. ಏನಾಗ್ಯದ ಅತ್ತಿ, ಯಾಕ ಒದರ್ಲಕತ್ತಿದಿ?
ಯಾಕೆ ಹೋದ್ರ ಬಿಸಿ ಬಿಸಿ ಯಾಕೆ ಕಿತಾಪತಿ ಮಾಡ್ತಿ?
ಯಾಕೆ ನಿನಗೇನಾಗತ್ತದ?
ಕಮ್ಮಿದ್ದಾರ ಈಗ ಎಸ ಮಂದಿ ತೊಗೊಂಡ್ ಓಡ್ ಹೋದ್ರು. ಹರಕ ತಗೊಂಡ ಬರ್ತಾರ, ಬಿಸಿ ಬಿಸಿ ಅನಾನೆ ಉಬ್ಬಿ ಬರ್ತೀನಿ ನನ್ನ ಕಡೆ.
ನೀ ಅಲ್ಲ, ಇಲ್ಲಿ ಕೇಳು, ನಿನ್ ಕೈ ಮ್ಯಾಗ ಒಂದು ಮುಳುಗಿಸ್ಕೊಂಡಾರ, ನಿಂದ ಒಂದ್ ರೊಕ್ಕ ತಗೊಂಡ್ ಓಡ್ ಹೋಗ್ಯಾರ ಅಂದ್ರ ನನಗೂ ಹಂಗ ಮಾಡ್ತಾರಂದಿ.
ಬ್ಯಾಡ ಅಂತ ಹೇಳ್ತನ. ಮತ್ ನೀ ಬೇರೆ ಏನು ಗುರ್ತ ಸಸಿನೇ ಹೇಳ್ತಾರ, ಆಕಿನೂ ಮುಗಿಸ್ಕೊಂಡ್ ಹೋಗ್ತಾರ, ಈಕಿ ಯಾರ್ ಕೇಳ್ತಾರ ಅಂತಾರ.
ಆ ಇಲ್ಲಿ ಕೇಳ ಮೊದಲ, ನಿನ್ ರೊಕ್ಕ ತಗೊಂಡ್ ಓಡ್ ಹೋದಾರ ಹೋದರು, ಮತ್ತ ಹಂಗ ಬಂಗಾರ ಗಳಿಸ್ಕೊಂಡಿದಿ.
ಹಾ. ಹ್ಮ್.
ಇನ್ನೊಂದಿಟ್ಟು ನಾವು ಸುಮ್ ಮನ್ಯಾಗ ಕೂತ್ ಏನ್ ಮಾಡ್ತೇವು, ಹೆಂಗೂ ದುಡ್ಯಾಕ್ ಹೋಗ್ಕಾರ ನಿನ್ನ ಮಕ್ಳು, ಇಟ್ಟಿಟ್ಟು ದುಡ್ದು ಯಾವಾರ ಬಿಸಿ ಪಸಿ ಹಾಕೊಂಡ್ರ ರೊಕ್ಕ ಜಮಾ ಆತಾವ.
ಹ್ಮ್.
ಇನ್ನೊಂದಿಟ್ಟು ಬಂಗಾರ ತಗೊಂಡ್ ಹಾಕೊಂಡ್ ಕುಂದ್ರಾಕತ್ತಿ.
ಆದ ನನಗ ಮನಾರ ಬಂಗಾರ ಅಟ್ಟ ಇರ್ಬೇಕು ಮತ್ತ ತಂದೆ ಅಂತ ಅವ್ರ ಮನೆದು.
ನನಗೆ ಇಟ್ಟಿ ಅಲ್ಲಿ ಇದೊಂದು. ಬರೀ ಇದನ್ನ ಕೇಳೋದಾಯ್ತ್ ನೀ ಹಣೆ ಬರ.
ಹಾ.
ತವ್ರ ಮನೆ ತಂದೆ ಅಂತ ಎಟ್ರ ತಂದು ಮೋಚಬೇಕವ ನೀನ್, ಮತ್ತೆ ಏನ್ ಮಾಡ್ಲಿ ನನಗನ್ನ?
ಕುಡಿತೇನು?
ನಿನಗೆ ಕೊಳ್ಳ ಹೊಡಿಲ ಅಂತ ಭಂಡಾಟ್ ಮಾಡಿ ಹೊಯ್ಕೋತ ಹೋತಿ ಹೊರಗ.
ಹಾ.
ಸುಮ್ ಕುಂದ್ರ, ಆಟ ಬರ್ಬೇಡ ನೀ. ನಾ ಈಗ ಎಲ್ಲರಿಗೂ ಫೋನ್ ಹಚ್ತೀನಿ, ಕರೆಸ್ತೀನಿ ಅವ್ರಿಗೆ, ನೀವು ಅಡ್ಡ ಒಟ್ಟ.
ನನ್ ಮಗನಿಗೆ ಹೇಳುತ್ತಾನ ಅವ ಏನು ಮಾತಾಡುದಿಲ್ಲ ನೀ ಬಿಸಿ ಬಗ್ಗೆ.
ನಿನ್ ಮಗನಿಗೆ ನಾ ಎಲ್ಲ ಹೇಳ್ತಾ, ನಿನ್ ಸಣ್ಣ ಮಗನಿಗೆ ಹೇಳ್ಬೇಡ. ಓ ಆ ಮೊದಲೇ ಅವ್ವ ನೀನ್ ನನಗಿಡ್ ಕೂಡ್ರತೆ ಬರ್ತಾನೆ ಎಲ್ಲದ್ರ ಪಾಲ.
ಹಾ. ಹಂಗ್ ಮತ್ ಬೇಡವ್ರ ಅವ್ರು, ಅವ್ರ ಯಾಕ್ ಬಿಡ್ತಾರ?
ನಾವ್ ಕಿತಾಪತಿ ಮಾಡಾಕೆ ನೀವು ಬೇಡವ್ರನು.
ಹಾ, ಮತ್ತ ಹಂದು ಮತ್ತ ತಗೊಂಡ್ ಹೋದ್ರ ತುಂಬೋರ್ ಯಾರು? ಅವ್ರೇ ತುಂಬಬೇಕಲ್ಲ.
ಈಗ ಒಟ್ಟ ಆವಾಜ್ ಬಂದ್ ಮಾಡ್ಬೇಡ ನೀ.
ಹಾ.
ನೀವು ಸುಮ್ ಕುಂದ್ರ, ನಾ ಕರಿತೀನಿ ಅವ್ರಿಗೆಲ್ಲ ಫೋನ್ ಹಚ್ಚಿ ಸುಮ್.
ಮಾಡ್ತಾರ ಅವಾಗ ನಮ್ಮ ಮಕ್ಳು ಬರ್ಲಿ ಹೇಳ್ತಾರ.
ಈಗ ದುಡ್ದು ರೊಕ್ಕ ಜಮಾ ಮಾಡ್ಕೋದ್ ಆಗಲ್ಲ ಅತ್ತಿ, ನನ್ ಮಾತು ಕೇಳು. ಸುಮ್ ಬಿಸಿ ಹಾಕಿದ್ರ ಒಮ್ಮೆ ಜಮಾ ಆತಾವ, ಫಸ್ಟ್ನೇ ಬಿಸಿ ನಮಗೆ ಸಿಗ್ತದ, ಸುಮ್ ಕುಂದ್ರು.
ಹಿಂಗೆ ಮಾಡೇ ಓಡ್ ಹೋಗ್ಯಾರ ಇಬ್ರು ತಗೊಂಡು, ಸಾಯ್ತಾನೆ ತುಂಬಬೇಕಾಗ್ತದ ನೋಡು.
ಫಸ್ಟ್ನೇ ಬಿಸಿ ತಗೊಂಡು ಬಡ್ಡಿ ಹಂಗ್ ಕೊಡೋಣ ಒಬ್ರಿಗೆ, ಬಡ್ಡಿ ಬರ್ತದ ಮಾತ್ರ ಬಡ್ಡಿ ಕಟ್ಕೊಳಕತ್ತ, ಚೀಲದಾಗ ಇಟ್ಕೊಕತ್ತಿ ಗಪ್ಪ.
ಯವ್ವ, ಇಕ್ಕಿ ಎಲ್ಲ ಹೊಂಟಾಳ?
ಎಲ್ಲಿ ಹೊಂಟಿನಿ?
ನಾನು ಲಲಿತಾಕನ್ ಬಲ್ಲಿ ಕೆಲಸ ಐತೆ, ಅದಕ್ ಹೊಂಟೇನಿ. ನೀ?
ನಾನು ಅಲ್ಲೇ ಹೊಂಟಿನಿ. ಬಿಸಿ ಹಾಕೋಗತ್ತಾಳತ್ತ, ಅದಕ್ ನಾನು ಹೊಂಟಿ, ನಡಿ ಹೋಗಂಬಾ.
ಹೌದ್ನ? ನನಗೂ ರೊಕ್ಕ ಹರ್ಕತ್ ಬಿದ್ದಾವ, ನೋಡುಂಬಾ ಕೊಡ್ತಾಳ.
ಹ್ಮ್. ಹ್ಮ್.
ಏ ಆಯಿ ಇಲ್ಲೇ ಕೂತಾಳಲ್ಲ.
ಕೂತಾಳ, ನಡಿ ಕೇಳಮ್.
ಏ ಆಯಿ, ನಿನ್ ಸೊಸಿ ಎಲ್ಲ?
ಯಾಕೆ ಅಯ್ಯೋ ನನ್ ಸಸಿಗೆ ಕೇಳ್ಕೊತ ಬಂದಿರಿ? ಆ ನಿಮ್ದಿಂದ ಹಾಳಾಗ್ಯಾಳ ನನ್ ಸಸಿ.
ಏ ಆಯಿ, ನಮ್ದಿಂದ ಕಾಳ ಆತಾಳ, ಬಿಸಿ ಹಾಕ್ತೀನಿ ಅಂದಾಳ, ಅದಕ್ ಬಂದಿದೆ. ಯಾಕೆ ಬರಂಗಿಲ್ಲ ಏನ್? ಒಬ್ರಕೊಬ್ರು ಏನ್ ಮಾತಾಡಕತ್ತಿದಿ?
ಏ ಆಯಿ, ಕೇಳಿದ್ರ ಹಂಗ್ಯಾಕ್ ಮಾಡ್ತಿ? ಕಾವ್ ಕಾವ್ ನಾಯಿಗತ್ತೆ. ಒಂದಿಟ್ ಹೇಳ, ಎಲ್ಲೋಗ್ಯಾಳ?
ನನಗೇನ್ ಬೇರೆ ಕೆಲಸ ಇರುದು? ಬರೀ ಅಕ್ಕಿಗೆ ನೋಡ್ಕೊತ ಕುಂದ್ರಲೇನು? ನೀನ್ ಹೋಗ್ಯಾಳ ಹೋಗು.
ನಿನ್ ಸೊಸಿ ಅದ ಅಂತ ಕೇಳಿವಿ, ಏನ್ ನಾಯಿ ಕಡ್ದಾರ ಗತ್ತೆ ಮಾಡ್ತೀಯಲ್ಲ.
ಅವ್ವ.
ಏ ಅಕ್ಕ, ಇದ್ರ ಜೋಡಿ ಏನ್ ಮಾತಪ್ಪ?
ಅಯ್ಯ ಅಕ್ಕ, ಇದ್ರ ಜೋಡಿ ಏನ್ ಮಾತು? ಅಕ್ಕ ನೀರಿಗೆ ಹೋದ ಕುಂದ್ರು ಬಾ ಇಲ್ಲಿ. ಹೇಳುವ ಅಕ್ಕ, ನಾಯಿ ಕಡ್ದಾರ್ಗತ್ತೆ ಮಾತಾಡ್ತಾಳ. ಎಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ನಾಯಿಗೆ ಕಡಿತಾನ ನೋಡು ಮುನ್ಕಿಗೆ.
ನಾಯಿ ಕಡ್ದಿಲ್ ಬಿಡ, ಅದಕ್ ಚಟನ ಇದ್ದಂಗ ಅದ ಹಂಗ, ಅದಕ್ಕ ಒದರಾಡ್ತದ.
ಹೌದವ್ವ ಅಕ್ಕ, ಮುದುಕ್ಯಾರ ಚಟ ಬಾಳ್ ಸುಮಾರವ.
ಹ್ಮ್.
ಮುದುಕಿ ಆದ್ಕೂಲಿ ಯಾಕೆ ಬುದ್ಧಿನೂ ಇರುದಿಲ್ಲ.
ಬುದ್ಧಿನೇ ಇರಂಗಿಲ್ಲ ಅವ್ರಿಗೆ, ಸುಮ್ ಒದರಾತ ಏನ್.
ಅವ್ವ ಬಂದು ಕುಂತ ಬಿಟ್ಟಾರಲ್ಲ ಇವರು ಇಬ್ರು. ಬಿಸಿದ ಒಂದು ಹೇಳಿದ್ದೆ.
ಅಯ್ಯ ಅಯ್ಯ ಅಕ್ಕ, ಬಂದಿ?
ಅಯ್ಯ, ಬಂದ ನೀವು ಬಂದ್ ಬಳತಾಯ್ತೆ ನೀವು?
ಏಯವ್ವ ಅಕ್ಕ, ನಿಮ್ ಮನಿ ಒಳಗ್ ಹೋಗಿವಿ. ಒಂದಿಟ್ಟ ನಿಮ್ಮ ಅತ್ತಿ ಒಳಗ್ ಕರಿವಳ, ನಾಯಿ ಕಡ್ದಾರ್ಗತ್ತೆ ಮಾತಾಡ್ತಾ, ತಲಿ ಗಿಲಿ ಕೆಟ್ಟತಿ ಏನ?
ಅಯ್ಯವ್ವ, ಚಂದ ಇಲ್ಲ ಅದು ಮುದುಕಿದ್ದು. ನನಗೂ ಹಂಗ ಮಾಡಿ ಮುಂಜಾಳೆ
ಏ
ಬರ ಹೋಗಿ ಕೇಳಕತ್ತಿದೆ ಒಂದ್ ಸೊನ್ ಹರ್ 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 ಮಾಡತ್ತ.
ಅಲ್ವ ಅಕ್ಕ, ಒಂದಿಟ್ಟ ಕುಂದ್ರ ನಾಳು ಬರೀ ನನ್ ಸೊಸಿ ನೀವ ಕೆಡ್ಸಿರಂತಾಳ.
ಹ್ಞೂ, ಮತ್ತ ನಾವ್ ಕಡಿಸ್ತೇವ್ ನಿನಗ?
ಕರ್ಸಿದಕ್ಕಿ ನೀನ ನಾವ?
ನಾನಾ ಕರ್ಸಿರ್ ಬಿಡಾಕಿದ್ದೆ ಅಂತಂದ್ರೆ ಬಿಡಾಕಿ. ಮುದುಕಿ 60 ವರ್ಷ ಆಗೈತೆ, ಅರಮರ ಹಿಡ್ದದ ಅದಕ್ಕ.
ಏನಿವ, ಎಲ್ಲಾರ ಹೋದ್ ಹಾಕ್ಬೇಕಿಲ್, ತಲಿಗಿಲಿ ಕೆಟ್ಟತ್ನ.
ಇವಾಗ ಎಲ್ಲಿ ಆಗ್ತಾ? ಯಾಕಿನ ಮಗ ಕೆಟ್ಟ ಬರ್ಕದ ನಾವು. ಆ ಕುಡ್ದು ಬಂದನಂದ್ರ ಅವಂದ ಕೇಳ್ತಾನ, ನಂದು ಒಟ್ಟ ಏನು ಕೇಳಂಗ ಇಲ್ಲ.
ಹೌದ. ಅದು ಹೋಲ್ ಬಿಡು ಅಕ್ಕ, ಬಾ ಅಂದಿದ್ದೆಲ್ಲ.
ಅದ ಈಗ ಈಗ ಮನ್ಯಾಗ ಅದಾಳಲ್ಲ ನಮ್ಮ ಮತ್ತೆ.
ಅದಾಳ.
ನಾನು ಕೂಡ ಅಟ್ಟ ಒದರಾಡ್ದೊಳಕ ಕೂಡ ಬಾಯ್ ಬಿಡ್ದ. ನಾನು ನೀರಿಗೆ ಹೋಗಿದ್ದೆ. ಮನ್ಯಾಗ ಬರ್ರಿ, ಒಟ್ಟು ಅಲ್ಲೇ ಮಾತಾಡೋಣಂತ.
ಇವ್ವ, ಆಕಿ ಡೇಂಜರ್ ಬಾಳ ಅದಾಳ ಮುದುಕಿ.
ಇಲ್ಲಾಂದ್ರೆ ಇಲ್ಲೇ ಕುಂದ್ರು ನಾ.
ಇಲ್ಲೇ ಎಲ್ಲಾರು ಕುಂದ್ರವ, ನಮಗ್ ಒಳಗ್ ಬರಕ್ಕಾಗುಲ್ಲ.
ಆಕಿ ಕದ್ದಾರ ಎಷ್ಟು ದಿನ ಮಾಡೋದು ಮತ್ತೊಂದ್ ದಿನ ಗೊತ್ತಾಗದ. ಆಕಿ ಯಾಕೆ ಒದರ್ತಾಳ? ಆಕಿನೂ ಸೊಲದಕ್ಕೆ ಹೇಳ್ತಾಳ. ಮೊದಲ ಆಕಿನೂ ಎಲ್ಲ ಆಕಿ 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 ರೊಕ್ಕ 6 ಲಕ್ಷ 12 ಲಕ್ಷ ತೊಗೊಂಡು ಓಡ್ ಹೋಗ್ಯಾರ, ಮತ್ತೆ ನೀನು ತೊಗೊಂಡು ಓಡ್ ಹೋಗ್ಯಾಳ ಅಂತ ಹೇಳ್ತಾಳ. ನನ್ನ ಆಕಿಯಾರು ಏನು ಕೆಟ್ಟದ್ ಹೇಳ್ತಾಳ, ಹಂಗ ಒದರ್ತಾಳ. ಆಕಿದ ಏನು ಕೇಳ್ತೀರಿ?
ಅವ್ವ, ಏನವ್ವ ಅಕ್ಕ, ನಮ್ ಪ್ಲಾನ್ ಎಲ್ಲ ಗೊತ್ತಾತ ಏನಕ್ಕಿಗೆ?
ಎದ್ರ ಪ್ಯಾನ್?
ಅಲ್ಲ, ನಾವ್ ರೊಕ್ಕ ಹೊಡಿಬೇಕಂತ ಇಲ್ಲಿ ಮಟ್ಟ ಬಂದೇವಲ್ಲ, ಆಕೆ ಬಾಯಿಂದ ಬತ್ತದ.
ಹ್ಮ್. ಹ್ಞೂ, ಮತ್ತ ಆಕಿನ ತಡಕನ ಅಂದ್ಬಿಟ್ಟಳು. ಇವ ಏನ್ ಮಾಡೋದೀಗ?
ಇರ್ಲ್ ಬಿಡು, ಸುಮ್ಮ ಇಸ್ಕೊಂಡ ಊರ್ ಬಿಟ್ಬಿಡ್ನು.
ಹ್ಮ್, ಹಂಗೆ ಮಾಡುನು.
ನಾವ್ ಇದಕ್ ಹೋಗುನು, ರೊಕ್ಕ ಇಸ್ಕೊಂಡ ನಮ್ ಗಂಡಗಳು ಕರ್ಕೊಂಡ್ ಗೋವಾಕ್ ಹೋಗುನು.
ಹ್ಮ್. ಹ್ಞೂ, ಮತ್ತ.
ಏನ್ ಮಾತಾಡಕತ್ತೀರಿ?
ಏನಿಲ್ಲ ಬಿಡ್ರಿ ಅಕ್ಕ.
ಏನಿಲ್ಲ ಅಕ್ಕ, ಏಟ ರೊಕ್ಕ ಇಸ್ಕೋಬೇಕಂತ ನೋಡಾತಿದ್ದೆ.
ನೀ ಹಿಂಗ್ಯಾಕೆ ನುಲಿಯಾಕತ್ತಿ?
ಏನಿಲ್ಲ ಯವ್ವ, ರೊಕ್ಕ ತಗೊಂಡ ಮನಿ ಬಾಳಕ್ಕೆ ಏನೇನ್ ತಗೋಬೇಕು ಅಂತ ಮಾತಾಡತ್ತಿದ್ದೆ.
ಬಾಳ್ಯಾಕ ಏನ್ ತಗೋತಿ? ತಿನ್ನಾಕ ಸಾಲ್ವಲ್ದು. ಅದಕ್ಕ ನಮ್ಮ ಅತ್ತಿದು ಹಿಂಗೆಲ್ಲ ಮಾಡ್ಯಾರಂತ, ಮತ್ತ ನೀನು ಹಾಕ ನಾನು ನಿಂದು ತೊಗೊಂಡ್ ಓಡೋಗಂಗಾರ ಬ್ಯಾಡ ಅಂತ ಬೈತಾಳ.
ಅಯ್ಯಕ್ಕ, ನಾವ್ ಹಂಗ ಕಾಣಿಸ್ತೀವಿ?
ಕಾಣ್ಸಂಗಿಲ್ಲ. ಮ್ಯಾಗ ಏನ್ ಕಾಣಿಸ್ತೈತಿ? ಹೊಟ್ಟೆಂದ ಯಾರು ನೋಡ್ಯಾರ? ಮ್ಯಾಗ ಏನೋ ಚಲೋ ಕಾಣಸ್ತ
ಅಂದ್ರ ಅಕ್ಕ, ನಾವ್ ನಿನ್ ಕಣ್ಣ ಕೆಟ್ಟದೀವನ ಈಗ?
ಇಲ್ಲ ಹೇಳ ನೀನ. ಹಂಗ ನಂಬಿಕೆ ಇರ್ಲಾರ್ದ ಕರ್ಸಿ ನಾನು ನಂಬಿಕೆ ಐತಿ. ಎಲ್ಲಾರು ಕಲ್ತು ಈಗ ಈಗ 8 ಮಂದಿ ಆಗೀವಿ.
ಹ್ಮ್.
8 ಮಂದಿ ಆಗೀವಿ. ಅವರು ದಿನಾನು ಹಿಂಗ ವಾರಕ್ಕ ತಿಂಗಳಿಗೆ ಹಿಂಗೆ ಬರೋದು ಆಗೋಲ್ಯಾಕ ನಾನು ಬರೀ ಫೋನ್ ಪೇ ಮಾಡ್ತೀವಿ, ಇಲ್ಲಂದ್ರೆ ಯಾರ್ಕಾರ ಕೊಡ್ ಕಳಿಸ್ತೀವಿ ಅಂದಾರ.
ಹ್ಮ್. ಹ್ಮ್.
ಈಗ ನಾವ್ ಇದ್ದವ್ರು ಇಲ್ಲಿಗ 4 ಮಂದಿ ಅಷ್ಟೇ.
ನಾವು ಇಲ್ಲಿ ನಡ್ಕೋತ ಬರೋದ ಅಲ್ಲಿಕ್ಕೂ ನಮ್ಮ ಮನ್ಯಾಗ ಕೂತ್ ಫೋನ್ ಪೇ ಮಾಡ್ತೇವಿ.
ಹಂಗ ಈಗೇನ್ ಫೋನ್ ಪೇ ನಡ್ದ ಬಿಡು ಮಾಡಂತ್ರಿ.
ಹ್ಮ್.
ಬರ್ರಿ ಹಂಗಾರ ಚಿಟ್ಟಿ.
ಯವ್ವ, ಒಂದಿಟ್ಟು ಒಳಗ ಕರ್ ಚಾರ ಕೊಡ್ತಿಲ್ಲ.
ಬಾ ಬಾ, ಬರ್ರಿ ಬರ್ರಿ.
ಯಕ್ಕ, ಇವ್ರ ಜೋಡಿ ಕೂಡ ನಾವು ಮೆಂಟಲ್ ಅದೀವಂತನ.
ಕರೆ ಬೇವ.
ನೀವ್ ಏನ್ ಮಾತಾಡಕತ್ತೀರಿ ಆಗ ಸುಟ ಹಿಂದ ಮುಂದ?
ಏನಿಲ್ಲವ ಅಕ್ಕ.
ಬರ್ರಿ.
ಬಂದ್ರಿ ಮತ್ತ?
ಆತ ನಾ ಹೋದಾರ ಮುಂದೆ ಬಂದಾರ ಮುಂದೆ ಎಟ್ರ ಮರ ತೆಗಿಬೇಕಾತಿ. ಗಪ್ಪ ಕುಂದ್ರು.
ಮತ್ತ ಒಮ್ಮೆ ಹೇಳೋದು ತಿಳ್ಕೊಳಲ್ಲ. ಬರ್ರಿ, ನನ್ನ ಮಗ ಬರ್ರಿ, ಹೇಳ್ತೀನಿ. ಹೋರ್, ಏನ್ ಮಾಡ್ತೀರಿ ಮಾಡ್.
ಯವ್ವ ಯಕ್ಕ, ಹೊಕ್ಕೇವ ನಾವು.
ನಿಂದ್ರಂಗಿಲ್ಲ ಏನು ಕಿರಿಕಿರಿ.
ಏ
ಏನವ ಮುದುಕಿ ನಾಯಿ ಕಡ್ದಾರ್ಗತ್ತೆ ಬರ್ತತ್ತ ಅಲ್ಲಿ ಮನಿ ಬಂದಾರಿಗೆ.
ನೀವು ನಾಯಿ ಕಡ್ದವ್ರಂಗಿಲ್ಲ.
ಏ ಆಕೆ ಏ ಬಾ ಲೈನಾ, ಏ ಚಂದ್ರಕಾಂತ್, ನೀನು ಆಕೆ ಬರ್ರಿ, ಆಕೆ ಏನ್ ಅಂತೀರ ಹಂಗೆ ಮಾಡ್ತಾಳ ಆಕೆ, ಬರ್ರಿ.
ಏ ಏನಿನ ಮುದಡಿ, ನೀ ಅತ್ತ ತಡ್ದಿ ನೋಡವ್ವ ಈಕಿ ಕೈಯ ನಮ್ಮಂತಾರ ಆದ್ರ 4 ದಿನ ನಿಂದ್ರಲ್ಲ ನಾವು.
ಏನ್ ಇದು ನೋಡು, ಹರಿಯೋದಕ್ಕೆ ಬಾಳ ಎದಕ್ ಬಂದಿ ಅದಕ್ಕ?
ಏ ಏ ಹೋಗ.
ನೀನ
ಬಂದರ್ ಕಾಲ ಅಂದರ್ ಮಾತಾಡ್ ಕಾಲ ಅನ್ಸ್ಕೋದು ಭಾಳ.
ಬರ್ಲಿ ಅವ್ರ ಮಗ ಬರ್ಲಿ.
ಏನ್ ಮಗ ಬರ್ಲಿ.
ಹಾ.
ಬಿಸ್ಲಾಗ ಡಾಕ್ಟರ್ ಕುಡಿಬೇಡ ಅಂತಾರ, ಮನಸ್ಸು ಕೇಳವಲ್ದು.
ಏನ್ ಮಾಡ್ಬೇಕು? ಒಂದು ನಮ್ಮ
ಯಾರು ಬಂದಾರ ಮನೆಗೆ? ಚಪ್ಪಲ್ ಅದ ಹೆಣ್ಮಕ್ಳು. ಸರಿ ಬರತ್ತ. ವಾ ವಾ,
ಯಾಕಪ್ಪ?
ಯಾರು ಬಂದಾರ ಮನೆಗೆ?
ಮನೆಗೆ ಯಾರು ಬಂದಾರ? ನೀನ್ ಹಾಕ್ತಾಳ ನೋಡು, ನಾ ಹೆಂಗಸರ್ ಕರ್ಕೊಂಡ್ ಕೂತ ಬಿಸಿ ಆತ ಇದು ಆತ, ನೀ ಇದ್ರ ಕುಡಿದ್ ತಿರ್ಗಾಡ್ತಿ, ಆಕಿ ಇದ್ರ ನೋಡು ಹೆಂಗಸರ್ ತೊಗೊಂಡ್ ಕೂತಾಳ ನೋಡು ಒಳಗ.
ಹೋಯ್ತು ಆಸ್ತಿ ಮಾಡಿ ಎದಕ್ ಮಾಡಿ ಎಲ್ಲ ಹಾಳಾಗಬಾರ್ದು. ಯಾರಿಗೆ ಯಾರಿಗೆ ಇಟ್ಟು ಹೋಕ್ಕಿ? ನಾವ್ ಇರೋ ಇರೋ ಒಬ್ಬನೇ ಮಗ ನಂದಾಗೆ ನನಗೆ ಅಲ್ಲಿ ಇದು.
ಯಾರಿಗಟ್ಟ ನಿಮಗ್ ಬ್ಯಾಡ ಇರ್ಲಾಕ.
ನಾ ಏನ್ರ ಮಾಡ್ತೀನಿ, ಹಿಂಗೆ ಆಗಬೇಕು.
ದಾರ್ ಕುಡ್ ತಿರ್ಗಾಡ್ತಿ.
ಎದಕ್ ಮಾಡಿ ಆಸ್ತಿ? ನನ್ನ ಸಂಬಂಧ ಮಾಡಿ ಇಲ್ಲ.
ಮತ್ ಆಸ್ತಿ ಮಾಡಿದ್ರ ಆಕಿ ಬಿಸಿ ತೆಗಿತಾ ಆಯ್ತು ನೋಡು, 6 ಲಕ್ಷ ತಗೊಂಡ್ ಹೋಗ್ಬೇಕು ಓಡ್ ಹೋಗ್ಯಾಳ, ಬ್ಯಾಡ ಅಂದ್ರು ಕೇಳೋಳು.
ಹೋಗ್ಲಿ ರಗಡೈತ ಆಸ್ತಿ. 6 ಲಕ್ಷ ಸೋಲಿ, 8 ಲಕ್ಷ ಸೋಲಿ.
ತಾನು ನನ್ನಂಗೆ ಮಾಡ್ಬೇಕತ್ತಾಳ ಆಕಿ.
6 ಲಕ್ಷ ಯಾರು?
ಇಟ್ಟು ಬಂಗಾರ ತೋತಾಳ ಆಕಿನು.
6 ಲಕ್ಷ ನೀ ತೆಗೆದು ಕೊಟ್ಟಿದ್ದಿ, ನೀ ಕೊಟ್ಟಿದ್ ತೊಗೊಂಡ್ ಓಡ್ಯಾರ. ಆಕಿ ಏನ್ರ ಆಕಿ ಕೊಟ್ಟಿದ್ ತೊಗೊಂಡ್ ಓಡ್ಯಾರ ಅವ್ರು.
ಆಯ್ತು, ನಾಳೆ ಹೊಲ ಮಾರ್ತೀನಿ ಕೊಡ್ತೀನಿ ಅವ್ರಿಗೆ.
ಆಕಿ ಎಲ್ಲ ರೊಕ್ಕದಾಗ ಹುಷಾರದಾಳ, ಎಲ್ಲ ಮಾಡ್ದಾಳ, ಸುಮ್ಕೊಂಡ್ರ ನೀ.
ಆಯ್ತಪ್ಪ ಹೋಗು, ನೀನ್ ಹೆಂಡತಿ ಕಡೆ ಆಯ್ತು, ನೀನು ಹೋಗು. ನೀಟ್ ಕುಡುಕ.
ಆಕಿ ರೊಕ್ಕದ ವಿಷಯದಾಗ ಹುಷಾರದಾಳ ಏನೋ ಗೊತ್ತಿಲ್ಲ, ಸುಮ್ಕೊಂಡ್ರ ನೀ.
ಹೆಂಡತಿ ಕಡೆ ಆತ ನೋಡು.
ನೀನೇ ಮಬ್ಬ ಇದ್ದಿ, ನೀನ್ 4 ಲಕ್ಷ ತೊಗೊಂಡ್ ಓಡ್ಯಾರ ಅವ್ರು.
ಆಯ್ತಪ್ಪ, ಆಕಿನೂ ತೆಗಿಲ್ಗತ್ತಾಳ ನೋಡು, ಮಾಡಿ ಸಂಸಾರ.
ಏನ್ರ ತೆಗಿಲಿ, ಏನ್ರ ಮಾಡ್ಲಿ ಬಿಡು, ಸಂಸಾರಕ್ಕೆ ಮಾಡ್ತಾಳ ಆಕಿ.
ನನಗೆ ಒದರಾಡ್ತಿ, ಹೋಗ ನೀನ್ ಹೆಂಡತಿ ಮುಂದೆ ಒದರಾಡು.
ನೀನ್ 6 ಲಕ್ಷ ತೊಗೊಂಡ್ ಓಡ್ಯಾರಲ್ಲ, ಅವ್ರಿಗೆ ಹೋದಾರ ನನಗೆ ಓದಾಡ್ತಿ.
ನನ್ನಂಗ ಮಾಡ್ಬೇಡ್ರಿ ನೀವು ಅಂತ ಹೇಳಕತ್ತಿದ.
ನಾ ಮಾಡಂಗಿಲ್ಲ ಹಂಗ. ಆಕಿ ಬಾಳ ಹುಷಾರದಾಳ, ನಂಗೆ ಗೊತ್ತಿಲ್ಲ, ಸುಮ್ ಕುಂದ್ರ ನೀ.
ಏನು ಹುಷಾರು ಕುಡ್ತಾನ ನನಗ ಯವ್ವ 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 ಅಂತ ಕಿಸಿಂದ 6 ಲಕ್ಷ ತಗೊಂಡ್ ಹೋಗ್ಯಾಳ.
ನಾ ಏನ್ ಮಾಡ್ಲಿ ಅದಕ್ಕ?
ಮತ್ತ ಆಕಿಗೂ ಹಂಗೆ ಮಾಡ್ತಾರ, ಒಂದ್ ಇಬ್ರು ಮೂರ್ ಮಂದಿ ಬಂದಾರ.
ಆಕಿ ಮಾಡಲ್ಲ ಹಂಗ, ಬಾಳ ಹುಷಾರದಾಳ ಆಕಿ, ಹಂಗ ಮಾಡಲ್ಲ ಆಕಿ.
ಹುಷಾರ.
ಆಕಿ ಯಾರ ಮೋಸ ಮಾಡಿದ್ರೆ ಯಾರು ಉದ್ಧಾರನ ಆಗಲ್ಲ.
ನಾವು ಆಕಿಕ ದೊಡ್ಡವ್ರ ಇದ್ದೇವ, ನಮ್ಮಂತವ್ರಿಗೆ ಮೋಸ ಮಾಡ್ಯಾರ.
ನೀ ಮುದುಕ್ ಮನುಷ್ಯ ಐತಿ, ಮಾಡ್ಯಾರ ನಂಗ.
ಹಾ.
ಈ ಏನ್ ರೈತ ಏನ್ ಮಾಡಂತಿ?
ಅಲ್ಲಿ ಬಿಸಿ ಹಾಕ್ತಾರ ಕೂತಾರ, ನಾಲ್ಕ್ ಮಂದಿ ಕರ್ಕೊಂಡ್ ಕೂತಾಳ ನಿನ್.
ಏ ಏ ಬರ ಹೊರ ಬರ್ರಿ. ಕಿವಿ ಕೇಳ್ತಾವಿಲ್ಲ ಆಕಿಗೆ?
ಆಕಿನ ಕೂಡ ಹೆಣ್ಮಕ್ಳು ಕೂತಾರ.
ಏ ಬರ್ರಿ ಹೊರಗ.
ಚಂದಾಗಿ ಮಾತಾಡು ನಿನ್ ಹೆಂಡತಿ ಹೋದ್ರು.
ನಾನು ಹೆಂಡತಿ ಕರೆಯಕತ್ತೀನಿ, ನಾ ಮಂದಿ ಹೆಣ್ಮಕ್ಳು ಕರೆಯಕತ್ತೀನಿ ನನ್ನ.
ಮಂದಿ ಕೂತಾರ ಒಳಗ, ಬಿಸಿ ಆತ್ ಬಿಸಿ ಅಯ್ಯಪ್ಪ ಚೀಟಿ ಬರ್ದು ಹಾಕಲ್ವತ್ತಾರ ನೋಡಲ್ಲಿ.
ನಾನು ಹೆಂಡ್ತಿ ಇರ್ತಾನ, ಮಂದಿ ಹೆಂಡ್ರಿಗೆ ಕರೆಯಕ್ ಹೋಗ್ಲಿ, ನಾನು ಹೆಂಡತಿ ಕರೆಯಕತ್ತೀನಿ ನಾ.
ಕರ್ರಿ ಹೆಂಡತಿ ಬಂದ್ ನೋಡು ಅವ್ವ ಸೂರ್ಪನ ಹಾಕಿ.
ಹಾ ಬಾ, ಏನ್ ಮಾಡಕತ್ತಿ?
ನೀ ಯಾಕೆ ಒದ್ರಾಕತ್ತಿ? ಹೆಣ್ಮಕ್ಳು ಮಾತ್ರ ಮದಿಗೆ ಮೋರ್ ಮಾತಾಡಿ ಏನು ಚಾಲು ಮಾಡಿ ಬಿಡ್ತಾರೆ ಎಬ್ಲಿ.
ಹ್ಞೂ, ಸುಮ್ಕೊಂಡ್ರ ಸುಮ್ಕೊಂಡ್ರ.
ಅವ್ರ ಮಾತ್ ಕೇಳ್ಬೇಡಪ್ಪ, ಆಕಿನ ಮಾತ್ ಕೇಳು.
ನಾ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ತೀನಿ ನಾನು. ಮಂದಿ ಹೆಣ್ಮಕ್ಳಿಗೆ ನಾ ಏನ್ ಮಾತಾಡ್ತೀನಿ ನಾನು?
ಅಲ್ಲ, ಅವ್ರು ಬಿಸಿಗಾಗಿ ಬಂದಾರ, ಈಗ ಇದು ಮಾಡಕತ್ತಿ. ನೀವು ಮೊದಲಿನ ಬಿಸಿ ನಾವೇ ತಗೋತೀವಿ ಅವ್ರಿಗೆ. ಈಗ ಆಮೇಲೆ ಕೊಡ್ತೇನೆ.
ಹ್ಮ್.
ಏನೋ ಇಬ್ರು ಅದಾರ, ಅವ್ರು ಬಂದಿಲ್ಲ, ಅವ್ರು ಫೋನ್ ಮಾಡ್ತೀನಿ ಅಂದ್ರೆ ರೊಕ್ಕ ಐತಿ.
ಬರ್ರಿ ಅಕ್ಕಾರ, ನಮಸ್ಕಾರ ಅಕ್ಕಾರ, ಬರ್ರಿ ಕುಂದ್ರಿ ಅಕ್ಕಾರ.
ಇವ್ವ, ಕುಡ್ದು
ಇಲ್ರಿ ಅಕ್ಕಾರ, ಇಲ್ರಿ.
ಇಲ್ಲ, ಕುಸು ತಗೊಂಡ್ ಬಂದಾನ.
ಸುಮ್ ಕುಂದ್ರ ನೀವು, ಸುಮ್ ಕುಂದ್ರ.
ಮುದುಕಿ ನೀನು ಮಾತಾಡಿದಾರ್ಗತ್ತೇನ ಬರ್ತೀಯಲ್ಲ.
ಬರೇ ಮಂದಿಗೆ ಇಲ್ಲಿ ಬೇಸ್ಕೊಂತ ಇಲ್ಲಿ ಸುಮ್ ಕುಂದ್ರ ನೀ.
ನೀವು ಮಗ ನಂದದ ನಿಂದದ.
ಬರ್ರಿ ಅಕ್ಕಾರ, ಆರ್ ಚಾರ್ ಕೊಟ್ರಿಲ್ಲ ಅಕ್ಕಾರ್ಗೆ.
ಯಾರಿಂದ ಮಾವು ಚಾ ಮಾಡ್ಬಿಡ್ತಾಳ, ಬಂದವ್ರ ಹಣ ಹೊಯ್ಕೊಂಡ್ ಹೊಯ್ಕೊಳ್ತಾಳ ಮನ್ಯಾಗ.
ಮನಿಗ್ ಬಂದೋರೆ ಬಂದೋರೆ ಚಾ ನೀರು ಕೊಡಬೇಕ್ ಕಲಿ.
ರೊಕ್ಕ ಕೊಟ್ಟಾಗ ಮಾಡ್ತಾರ, ತಗೊಂಡ್ ಹೋಗ್ತಾರ.
ಥೋ, ಅವ್ರ ಮುಂದ್ ಅನಬಾಡ, ಸುಮ್ ಕುಂದ್ರು ನೀನು.
ಅವ್ರು ಅಂತವ್ರ ಯಾಕ್ ತೋರ ಚಲೋ ಅದಾರ.
ಯಪ್ಪ, ಸಾಕಾಗಿ ಹೋಗ್ಯದ ಯಪ್ಪ ನಿಮ್ ಕಾಲಾಗ.
ಈ ಮುದುಕಿನ ಕಲಿಸ್ಕೊಟ್ಟಂಗ ಆಕತ್ ನೋಡ್ರಿ ನಮಗ.
ಹಾ ನೋಡು, ನೀನ ಕುಂತ ಕಲ್ಸಂಗ ಮತ್ತ.
ಆಯ್ತು, ಒಯ್ಯ ಅವ್ರದ್ದು ರೊಕ್ಕ ಒಯ್, ತುಳಿಬೇಕೀಗ.
ಇವು ಎಟ್ರ ಹಲ್ತಿಲ್ಲತ್ತಿದೇವ ನಮ್ಮ ಮ್ಯಾಗ? ಯಾಕ ನಾವ್ ನಿಂದ ಒಯ್ದಿದೇವಿ?
ಒಯ್ಬೇಕಂತ ಈಗ ಎದಕ್ ಬಂದ್ರಿ?
ಸುಮ್ ಕುಂದ್ರಿ, ಸುಮ್.
ಮೊದಲ ಹೆಂಗಸ ಇದು ಕುಡುಕದ.
ಸುಮ್ ಕುಂದ್ರ.
ನನ್ ಮ್ಯಾಗ ಯಾಕೆ ನಿಂದ್ರ ನಿಗರ್ಗತ್ತೀನಿ?
ಏ ಯವ್ವ, ಯಾಕ ಏನು ಬ್ಯಾಡ ಬಾ ಯವ್ವ, ಹೋಯ್ತೇವ ನಾವ್.
ನಾ ಹೋಯ್ತೇವ.
ಏ.
ನಿಮ್ಮ ಮಾತು ಒದರಾಡತ್ತಾಳ ನಮಗ.
ಆಕಿನ್ ಕೇಳ್ತಾರ, ನನ್ ಕೇಳ್ತಾರ ನೀವು.
ಏನ್ ನಿನ್ ನೋಡಿ ಬಂದೇವ್ ನಾವ್, ಅಕ್ಕಿನ್ ನೋಡಿ ಎಲ್ಲಿ ಬರ್ನು?
ನಾವ್ ನೋಡ್ ಹಂಗ್ ಬರ್ತೀರಿ ನೀವು ಮುದುಕಿ.
ಹ್ಮ್ ಮತ್ತ್.
ಮತ್ತ ಮುದುಕಿ ಆಗಿದಿ, ಮುದುಕಿ ಅಂತಾರ.
ಹಾ, ನೀವು ಹರಿಯಾದವ್ರು.
ಆ ಅಗರ.
ಹೌದು.
ಆ ಬಿಡ್ರಿ, ನಾನು ಹೆಂಡತಿದ್ ಕೇಳ್ರಿ ಏನಂತಾಳ, ಮಾಡ್ರಿ ನೀವು ಕೆಲಸ ಮಾಡ್ರಿ ನೀವು.
ಯಪ್ಪ, ನೀ ನೆಟ್ಟಗಾರ ನಿಂದರು.
ಹ್ಮ್, ದೂರ ಅದಿನಲ್ರಿ ಈಗ, 3 ಕಿಲೋಮೀಟರ್ ದೂರ ನಿಂತೇನ್ರಿ. ನಿಮಗ ನಮಗ 3 ಕಿಲೋಮೀಟರ್ ಐತ್ರಿ.
ಹೌದಾ ಯಪ್ಪ?
ಈಗ ಯಾಕೂನು ಈಗ ಬಿಸಿ ಹಾಕಿರಿ ನೀವು.
ಹ.
ಅವ್ರಿಬ್ರು ಅಂದ್ರ ಈಗ ಐದ್ ಮಂದಿ ಆರ್ ಮಂದಿ ಮಾಡೋ ಬ್ಯಾಡ್ರಿ, ಐದ್ ಮಂದಿ ಮಾಡೋನ್ರಿ.
ಹ.
ಈಗ ಮೊದಲಿನ ಬಿಸಿ ಹತ್ರ ನಾ ತಗೋತೀನಿ.
ಹ.
ಹಾ.
ಹ.
ಹ್ಮ್, ನಮ್ಗ ಬೇಕ್ರ, ಮೊದಲಿಂದ ನಮ್ಗ ಬೇಕು.
ಇವ ಈ ಮತ್ತಿಗೆ ಏನ್ ಮಾತಾಡ ಬಿಡಲ್ಲ.
ಯಾ ನೀ ಸುಮ್ಕೊಂಡ್ರ.
ಏನಮ್ಮ ಬಿಸಿ ಕೊಡ್ತೇ ಇಲ್ಲ ನೀ?
ಹೇಳ್ತಾರೆ ಹಿಂಗೆ ಮಾಡೋ ಅದಕ್ಕೆ 6 ಲಕ್ಷ ಒಯ್ದ ಹೊಡಿ ಹೊಡಿ ಬಡ್ಕೋಗತ್ತೆ ಇದಕ್ಕ.
ನಾ 10 ಲಕ್ಷ ಹೋಯ್ತೀನಿ ನೋಡಿ, ಹೆಂಗ್ ಮಾಡಕ್ಕೆ?
ಏ 10 ಲಕ್ಷ ಅಕ್ಕಿಗೆ ಒಯ್ದ ಕುಡ್ಕು ಒಯ್.
ಇವ ಅಕ್ಕ, ನೀ ಮೊದ್ಲಿನ ಬಿಸಿ ಕೊಟ್ಟ.
ಹ್ಮ್.
ಸ್ವಲ್ಪ ಹೊರ ಬಾ, ಮಾತಾಡ್ಬೇಕು, ಬಾಯ್ ಅಕ್ಕ.
ಏ, ನನಗೂ ಸೇರ್ಸ್ಕೊಡ್ರಿ ಬಿಸಿಯಾಗ.
ಹೋಗು, ಮಾತಾಡ್ತಾರ ಸರ್, ಹೋಗು.
ಬಾರೇ ಅಪ್ಪ, ಸುಮ್ಮ ಮೊದಲ ನೆಟ್ಟಗ ನಿಂದ್ರದ್ ಕಲ್ಕೋ, ಮಾತು ಮಾತಾಡ್ತಾನ.
ನನ್ನ ಮುಂದೆ ಅವರೇ ಮಾತಾಡ್ತಾರ. ನಾ ನೋಡು ಅವ್ವ, ನನ್ನ ಮಗನಿಗೆ ಹೆಂಗ್ ಮಾತಾಡ್ತದದು.
ನೀನು ಸರಿಯಾಗಿ ನೋಡಿದೆಲ್ಲ ಆಗೋದು. ನೀ ಬಾಯಿ ಬಂದ್ ಹಿಡ್ಕೊಂಡ್ ಹೊಟ್ಟ ಕುಂದ್ರ ಬೇಡ, ಕುಡ್ದು ಬರ್ತಾನಂದ್ರೆ ಏನೋ ಅನ್ನಂಗಿಲ್ಲ ಹೆಣ್ಮಕ್ಳಿಗೆ.
ಯವ್ವ, ನೀ ಸುಮ್ ಕುಂದ್ರಕ್ ಎಲ್ಲಾ ಮಾಡ್ತಾಳ ಗೊತ್ತಿ, ಶಾನೆ ಅದಳಕಿ.
ಯಪ್ಪ, ಐದು ಶಾಣೆ, ನೀ ಕುಡಿಲಿಕ್ಕೆ ಶಾಣೆ, ಆಕೆ ರೊಕ್ಕ ತಗೊಂಡು ಮಂದಿ ಕುಡ್ಲಿಕ್ಕೆ ಆಕೆ ಶಾಣೆ.
ಈ ಸುಮ್ ಕುಂದಿರ್ತೀರ? ಸುಮ್ ಇಲ್ಲ, ನೀ ಸುಮ್ ಕುಂದ್ರ ನೀ, ಆಕೆಲ್ಲ ಮಾಡ್ತ, ಸುಮ್ ಕುಂದ್ರ ನೀ.
ಆಯ್ತು, ಹೋಗ್ ಹೋಗವ್ವ ಕರ್ಲಿಕತ್ತ.
ಜರ ಮಾತಾಡ್ತಾ ಜರ ಬಾಯಿಗೆ ಹೊಲ್ಕೊಂಡ್ ಕುಂದ್ರು. ಇಲ್ಕಂದ್ರ ನೀನ್ ಈಕಿಗೆ ಏನ್ ಮಾಡ್ಯಾರ, ಏನ್ ಕಾಣ್ಲಕತ್ತಾಳ ಈಕೆ ಮನ್ಯಾಗ?
ಹಾ.
ನಾನು ಬರ್ಲಿ, ನನಗೂ ಸೇರ್ಸ್ಕೊಂತೀರ?
ನೀ ಅದಕ್ಕೆ ಬರ್ತ ಹೆಣ್ಮಕ್ಳದಾಗ ಸುಮ್ ಸಟಿ
ಹಾ, ರೊಕ್ಕ ಬೇಕು ರೊಕ್ಕ. ನನಗೂ ಸೇರ್ಸ್ಕೊಂಡ್ ಯಾವ, ನನಗೂ ಸೇರ್ಸ್ಕೊಂಡ್ರ ಸೇರ್ಸ್ಕೊಳಲ್ಲ ಅಂತ ನೋಡು.
ಅವ್ರೇನ್ ಸೇರ್ಸ್ಕೊತಾರ ನಿನಗ?
ನೀ ಸುಮ್ ಕುಂದ್ರ, ಹೊರಗೆ ಹೋಗ್ಬೇಡ, ನೀವು ಹೋಗು, ನೀವು ಒಳಗ್ ಹೋಗ್, ನೀವು ಹೋಗು.
ಹೊಳೆಯಕ್ ಹೋಗ್ಕೋರಿಪ್ಪ, ನಮ್ಮ ಮನ್ಯಾಗ ಕೂತಿದ. ಹೋಗ್ ನೀನೇ ಕುಡ್ಲಿಕ್ಕೆ ಇನ್ನೊಂದಿಟ್ಟು ರೊಕ್ಕ ಕುಡ್ದು ಬಾ.
ಹ್ಮ್, ಸುಮ್ ಕುಂದ್ರ, ಆಕೆಲ್ಲ ಮಾತ ಸುಮ್ ಕುಂದ್ರ ನೀ.
ಸಾಕಾಗ್ಯದ ಯಪ್ಪ ನೀನ್.
ಯಾವಾಗ ನೋಡಿದ್ರು ಒಟ್ಟು ಮನ್ಯಾಗ ಇರಂಗಿಲ್ಲ, ಎಲ್ಲಿ ಹೋಗಿಲ್ಲನ. ನಮಗೆ ಆ ಕಡೆ ಕೆಲ್ಸದೊಂದು ಕಿರಿಕಿರಿ, ಮನೆಗೆ ಬರ್ಬೇಕಾದ್ರೆ ಹೊಟ್ಟೆ ಹಸೈತಿ, ಸಾಕ ಬಿಟ್ಟೈತಿ ಎಲ್ಲಿಗಳಕ್ಕಿ.
ಹಾ, ಹಿಂದಕ್ಕಿ ಲಲಿತಾವಿಲ್ಲ, ಅಲ್ಲಿರ್ಬೇಕು. ಆ ಲಲಿತಾವಂತೂ ಒಟ್ಟ ಸುಮ್ಮ ಕುದ್ರಂಗಿಲ್ಲ. ಅಕ್ಕಿ ಮನೆಗೆ ಹೋದ್ರ ಮುಗ್ದ ಹೋತೆ. ಯಾವಾಗ ನೋಡಿದ್ 24 ತಾಸು ಅದನ್ನ ಮಾಡ, ಇದನ್ನ ಮಾಡ, ಅದನ್ನ ಮಾಡ, ಇದನ್ನ ಮಾಡ. ಈಕಿ ನನ್ನ ಹೆಂಡ್ತಿ ನಮ್ಮ ಮನ್ಯಾಗ ಮಾಡಂಗಿಲ್ಲ, ಮಂದಿ ಮನ್ಯಾಗ ಮಾಡ್ತಾಳೆ. ಮಾಡ್ತೀನಿ. ನನ್ನ ಕೈ ಸಿಗಲಿಕ್ಕೆ ಸಣ್ಣಗ ಮತ್ತು ಏನು ಹೇಳಿ ಪುಡಿ ಪುಡಿ ಎಲುಬು ತಿನ್ನಂಗೆ ಮುರಿದು ಬಿಡ್ತೀನಿ, ಕಟ್ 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 ಕಡ್ದು.
ಬಾಯ್ ವಾಯ್ ಅಕ್ಕ.
ಈಗ ಬಾ ಅನ್ನೋದೇನ್ ಬಂದ್ ನನಗೂ ಕೆಲಸ ಐತೆ, ನಾ ಮತ್ತೆ ಒದ್ರಾಕತ್ತದ. ನೀವು ಹೋಗ್ರಿ ನಾಳೆಗೆ ಮತ್ ಬಂದ್.
ಏ ಯವ್ವ, ನಿಲ್ಸ.
ಸ್ವಲ್ಪ ಬಂದ್ ಹೋಗಲ್ಲ.
ಮಾತಾಡ್ದೈತ್ ಬಾ ಅಲ್ಲ, ಹಂಗ್ಯಾಕ್ ಮಾಡ್ತಿ? ಏ ಕುಂದ್ರ, ನೀನು ಅಕ್ಕಿ ಅಲ್ಲ.
ನಾ ಎಲ್ಲಿ ಕುಂದ್ರಲಿ?
ಇಲ್ಲಿ ಕುಂದ್ರ ಅಕ್ಕ. ಅಲ್ಲ ಅಕ್ಕ, ಆ ರೊಕ್ಕ ನೀ ಮತ್ ಫಸ್ಟ್ ಬಂದ ನೀನ ತಗೋತ್ನತ್ತಿ. ಒಂದಿಟ್ ಪ್ರಾಬ್ಲಮ್ ಬಾಳ ಐತ್, ನಮಗ ಕೊಡ್ಲಾ.
ನಿಮ್ಗೆ ಯಾಕೆ ಕೂಡ್ಲೆ? ನಂದು ಮೊದಲೈತಿ, ನಾ ತಗೋತೀನಿ.
ಏಟ್ ಆಗ್ತೈತಕ್ಕ ಬಿಸಿ?
ಇದು 50,000 ಆಕತಿ.
ಇವ ಅಕ್ಕ, 50,000 ತಗೊಂಡ್ ನೀ ಏನ್ ಮಾಡ್ತಿ? ನನಗ್ 25, ಇಕ್ಕಿಗ್ 25 ಕೊಡು. ಆದ್ರ ನಾವ್ ಬಡ್ಡಿ ತುಂಬ್ತೇವಿ. ಮತ್ ನೀ ಚೀಟಿ ತೆಗ್ದ ನೀ ತಗೊಳ್ಳುವಂತೆ.
ಅಯ್ಯೋ, ಇವರು ಅದೆಲ್ಲ ಬೇಡಾಕತ್ತಾರ. 25 25 ಬಡ್ಡಿ ಹಂಗೆ ಕೊಟ್ರ ಅದ ಬಡ್ಡಿನೂ ಬರ್ತೈತಿ ನಮಗ, ಮತ್ ಮ್ಯಾಗಿನ ಖರ್ಚು ಹೋಕೈತಿ.
ಏನ್ ವಿಚಾರ ಮಾಡತ್ತೀವ?
ಅಯ್ಯ, ಏನ್ ವಿಚಾರ ಇಲ್ಲ ಹೇಳ. ನಮ್ಮ ಅತ್ತಿ ಕೇಳ್ಬೇಕಾಕತ್ತಿ, ನಾ ಮತ್ತೆ ಕುಡ್ಬೇಕಲ್ವಾ, ಬೈತಾಳ.
ಇವ ಯಾಕ, ಇದೊಂದ್ಸಲ ಸಹಾಯ ಮಾಡವ. ನಿನ್ನ ಹೆಸರು ಹೇಳ್ಕೊತ ಅಡ್ಡಾಡ್ತೀವಿ ಓಣಿ ತುಂಬಾ.
ಆಯ್ತು ಅಂದ್ರ ನೋಡು. ಹ್ಮ್.
ವಾ, ಇವ್ ಒಳ್ಳೆ ಬಂದಲ್ಲಿ ಇಲ್ಲಿ.
ಯವ್ವ, ನಿನ್ ಗಂಡಗೆ ಹೇಳ್ ಬಂದೆ ನಾ ಮನೆಗೆ ಹೋಗ್ತೀನಂತ ನೀ?
ಇಲ್ಲಿವ ಅಕ್ಕ.
ನೋಡುವ ಯವ್ವ ತಾಯಿ, ನೀವು ಬಂದ್ ನಮ್ಮ ಮನೆ ಜವಾರ್ ಬಾಡ್ವಾ, ನಿಮ್ಮ ಮನೆಗೆ ಹೋಗ್ಬಿಡ್ರಿ ನೀವು.
ಇವ ಯಾಕ, ನೀನ ಸಂಭಾಷವ, ನಂಗೂ ಅಂಜಿಕ್ ಬರ್ತತ ಅವ್ನ್ ನೋಡಿದ್ರ.
ಮತ್ತ ಅವ್ರಿಗೆ ಹೇಳ ಹಾಕಾಕತ್ತಿ ಏನ್ ಹೇಳಾರ ಹಾಕಾಕತ್ತಿ ಇದು?
ಏ ಇಲ್ಲ.
ಹೇಳಿಲ್ಲ ಅಂದ್ರ ಮತ್ತೆ ನಾಳೆಗೆ ನೀವು ತೊಗೊಂಡ್ ಓಡಾದ್ರ ನಾ ಯಾರ ಕೇಳಿ?
ಇಲ್ಲವ ಅಕ್ಕ, ಏನಿ.
ಹ್ಮ್.
ಆದ್ರ ಅವಂಗ ಹರ್ಕ ತೆಗ್ಯಾವು. ಅವ ಮೊನ್ನೆ ಫೋನ್ ಪೇ ಮಾಡ್ಸ್ಯಾನ, ಫೋನ್ ಪೇಲೆ ರೊಕ್ಕ ಹಾಕಿಸ್ತೇನೆ. ಇವ ಯಾಕ, ಬಡಿಲ್ ಹಂಗ ಬಿಡಿಸ್ಯವ ಇವ.
ಬರ್ಲಿ.
ಹೊಟ್ಟ ಹಸತಂತ ಕುಂತ್ರ ಇಲ್ಲಿ ಬಂದು ಕುಂತಿ ಹಬ್ಬ ಇಲ್ಲಿ ನಿಂದ್ರಿ ಇಲ್ಲಿ. ಏನ್ ಹೇಳಿದ್ ನಿನಗ? ಕೆಲ್ಸಕ್ಕೆ ಹೋಗ್ ಬರ್ತೀನಿ, ಅಡ್ಗೆ ಮಾಡಂತ ಹೇಳಿದ್ದಿಲ್ಲ? ಈ ಮೌನ್ ಗೊತ್ತಾಗತ್ತಿಲ್ಲ ನಿನಗ?
ರೀ, ನಾ ಹೇಳುದಾರ ಕೇಳ್ರಿ.
ಒಟ್ಟಿಗೆ ಅಂತಿದ್ದೆ. ಏ ನೀ ಇವ್ರು ನಾ ಏನ್ ಹೇಳ್ದೆ?
ಅಯ್ಯೋ ರೀ, ನನ್ ಮಾತಾರ ಕೇಳ, ನನ್ ಮಾತಾರ ಕೇಳ್ರಿ.
ಕೆಲ್ಸಕ್ಕೆ ಹೋಗ್ ಬರ್ತೀನಿ ಅಂತ ಹೇಳಿದ್ದಿಲ್ಲ? ಏ, ನಿನ್ನ ಮಾತೇನ್ ಕೇಳ್ಬೇಕು? ನಾನ್ ನಿನಗೆ ಏನ್ ಹೇಳಿದ್ನಿ? ಕೆಲ್ಸಕ್ಕೆ ಹೋಗ್ ಬರ್ತೀನಿ, ಅಡ್ಗೆ ಮಾಡಂತ ಹೇಳಿದ್ದಿಲ್ಲ?
ಹ್ಞೂ ರೀ, ಮಾಡೇನ್ರಿ.
ಇವ್ರು ಏನು ಸುತ್ತದಾರ ಅಂತ ಹೇಳಿ ಇವ್ರ ಜೊತೆ ಬಂದ್ ಕುಂತಿ ಇಲ್ಲಿ.
ಇರ್ರಿ.
ಅಯ್ಯಪ್ಪ, ನನ್ನ ಮ್ಯಾಗ ನೀ.
ಅಯ್ಯ, ಎಲ್ಲ ನನ್ನ ಹೆಂಡತಿಗೆಲ್ಲ ನೀವ ಕಲ್ಸಿದಾರೆ ಅವ್ವ, ನಿಮ್ಮಿಂದ ನಾನು ಏನ್ ತಾಳಂಗಿಲ್ಲ.
ರೀ ರೀ, ನನ್ ಮಾತ್ ಕೇಳ್ರಿ.
ಏ, ನಿಂದೇನ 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 ಗೊತ್ತಾಗತ್ತಿಲ್ಲ.
ಇವ ಯಾಕ ಬಿಡಿ. ನಾ ಹೇಳುದಾರ ಕೇಳ್ರಿ.
ಏ, ಏನ್ ಹೇಳ್ಬೇಕು ನಿನಗ? ಏನ್ ಹೇಳ್ಬೇಕ? ಏನ್ ಹೇಳ್ಬೇಕ?
ಇವ ಯಾಕ.
ಏನ್ ಅಣ್ಣ, ನೀ ಏನ್ ಕೇಳದ್ ಹೇಳ್ದ ಯಾಕೆ ಕೊಡಕತ್ತ ಯಾರನ್ನ ಹೆಣ್ಮಕ್ಳಿಗೆ?
ಹಿಂಗ್ಯಾ ಕೊಡಾಕತ್ತಿ ನೋಡವ್ವ, ನಿನ್ ಗಂಡ ಕೆಟ್ಟ ಕುಡುಕ.
ಯವ್ವ ಯಾಕ.
ನಮ್ದು ಬಾಳ ಸುದ್ದ ಐತಿ, ನಿಂದು ಬಾಳ ಸುದ್ದಿಲ್ಲ ಅಂತ ಹೇಳಿ.
ಏ ರೀ, ನಾ ಹೇಳುದ.
ಏ, ಏನ್ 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 ಹೇಳ್ತಿ?
ಇವ್ವ, ಎದಕ್ ಒದರಾಡ್ತಿ ರೀ?
ಏನ್ ಹೇಳ್ತಿ?
ನಾನ ರೊಕ್ಕ ಇಸ್ಕೊಳಕ್ ಬಂದೇನಿ, ರೊಕ್ಕ ಇಸ್ಕೊಳಕ್ ಬಂದೇನಿ.
ಏನ್ ಏನ ಏನೇನು ಸಲ?
ರೊಕ್ಕ ಲೋನ್ ಹಾಕ್ಸಾಕ್ ಬಂದೇನ್ರಿ.
ರೊಕ್ಕ
ಹಾ.
ಏನಾಗ್ಬೇಕ ಇದ್ರೆ?
ಅಲ್ಲ, ಹೇಳ್ತಾರ ಏಟು ಕುಡ್ದಿ ಮೆಣಸಿನ್ಕಾಯಿ ತಿಂತಾರಂಗ ಈಗ.
ಏ ಇಲ್ರಿ, ಆ ಹಂಗಾರಿ ಮನ್ಯಾಗು ಹಿಂಗ ಮಾಡ್ತಾನ್ರಿ.
ನೀವ್ ಏನ್ ಪ್ಲಾನ್ ಮಾಡ್ಕೊಂಡ್ ಬಂದ್ರ ಅನ್ನೋದು ತಿಳಿವಲ್ದವ. ಹಿಂಗ ಹ್ಯಾಂಗ ಅಂತೀನಿ ನಾನು.
ಹಾ, ಪ್ಲಾನ್ ಗಿಲ್ ಏನಿಲ್ರಿ ನಮ್ದು. ನಾನು ಏನ್ ಎದಕ್ ಬಂದಾಳ್ರಿ?
ಏನಿಲ್ರಿ, ರೊಕ್ಕ ಕೇಳಾಕ್ ಬಂದಿದ್ದಾರಿ.
ಹಾ, ಅದೇನೋ ರೊಕ್ಕ ಅಂತಲ್ಲ ಕೊಡ್ರಿ.
ಈಗ ಇಲ್ಲ ರೀ, ನೀವೇನ್ ಖಬರ್ ಗೆಟ್ಟಾರ ಗತಿ ಮಾಡಾತ್ತೀರಿ?
ಹಾ, ನಿನಗಿಲ್ಲ ರೊಕ್ಕ, ನಡಿ ನೀ ಮನಿಗೆ.
ಯಾಕಪ್ಪ ನನ್ಗ ಯಾಕಿಲ್ಲ ಅಂತ ಸುಮ್ ಕುಂದ್ರನಿ.
ನೀನ್ ರೊಕ್ಕ ನಾನು ಏನ್ ನೋಡ್ಬೇಕ?
ಹೋಗ ನೋಡಕ ಹ್ಯಾಂಗ ಮಾಡ್ತಾ ಮಾತಾಡಕತ್ತಾನ.
ಮಾತ್ ಬೆಳಕ್ ಕುಂದ್ರ. ಹಾ, ಈಕೆ ಮುದಿಕ್ ಬಂದ್ ನೋಡಿಲಿ.
ಹಾ, ಮುದಿಕ್ ಬಂದ ನೋಡಪ್ಪ. ಬ್ಯಾಡ ಅಂದ್ರು ಬಂದಾರ ನೀನ್ ಹಾಡ್ತೇಪ. ಇವ್ರು ಬಗದ
ನಾನ್ ಏನ್ ನೀವ ಕರ್ಯಾಕ್ ಬರ್ತೀರಿ? ನಿನ್ನ ಸಸಿ ಬಾರವ ಮನಿಗ್ ಬಾ.
ರೀ, ಸುಮ್ಮಿರ್ರಿ.
ಕಿಡ್ಕ್ಯಾಗ ಹಾಸಿದ, ಕಿಡ್ಕ್ಯಾಗ ಹಾಸಿದ ಬಾ ಇಲ್ಲಿ ಮನಿ ಕಡೆ ಅಂತ ಹೋದರ್ತಾಳಲ್ಲ.
ಆಕಿನೂ ಬಾಳ ಹೇಳಿದ. ಅಯ್ಯ
ಅಲ್ಲ ಏ ಆತಿ, ನೀವು ಜರ ಕಪ್ಪು
ನೋಡ ಹ್ಯಾಂಗ ಬಂದಾರ ನಮ್ಮ ಮನಿ ತನ ಜಗಳಕ್ಕ.
ಏನ್ ಬಂದಾನ? ನಾನ್ ಏನ್ ಫಸ್ಟ್ ಬಂದ ಅದಕ್ ಬಂದಿ ನೋಡು.
ಏ, ನಮ್ಮ ಮನಿ ಎಲ್ಲಿ ಬಂದಿದ ಜಗಳ?
ಹಾ, ಜಗಳಕ್ ಬಂದಿ, ಕೆಲ್ಸ ಹೋಗ್ತೀನಿ ನಿನ್ಗ, ಅದಕ್ ಬಂದಿನಿ.
ಸುಮ್ಮಿರು, ಸುಮ್ಮಿರು, ಬಾಯ್ ಮುಚ್ಚ.
ಏ, ನಿಂದೇನ್ ಸುಮ್ ಕುಂದ್ರ, ಗಪ್ ಕುಂದ್ರ.
ನನ್ ಬಿಸಿಲ ಏನಿಲ್ಲ, ನಿಮ್ಮ ಮನೆಗೆ ಹೋಗ್ಬಿಡು.
ರೇ, ಮತ್ ಹೇಳ್ತ
ಬಿಸಿಲ ಕೊಡ್ಲಿ ತಮ್ಮ, ಯಾಕೆ ಬಿಸಿ ಬೇಕು? ಯಾಕಂದ್ರೆ ಬಿಸಿಲ ಕೊಡ್ಲಿ ತಮ್ಮ, ಸಣ್ಣಗ ಕಡ್ದ ಬಿಡ್ತೀನಿ.
ರೀ.
ಎದಕ್ಕಿಲ್ಲ, ಎದಕ್ ಬಿಸಿಲ್ಲ?
ಯಾರೇ ಕಡಿತೀನಿ ನೀನು?
ನಿನಗ ಕಡಿತೀನಿ.
ರೀ, ರೇ, ಯವ್ವ ಬಿಡು ನನ್ನ ಗಂಡನ.
ಬರ್ತಾರ ಅವ್ರು, ಬಿಡು ಹೋಲಿ.
ಯಾರೇ ಕಡಿತೀನಿ ನೀನು?
ನಿನಗ
ಯಾರಿಗೆ
ಸುಂದರ್ ಬಿಡು ಹೋಲಿ.
ತಪ್ಪಾಯ್ತ್ರಿ ಆಂಟಿ.
ಬಡ್ಡಿ ಕೊಡಾಕ ನಾನು ಆ ಇರ್ಲಿ ಪಾಪ ಚಾಳಕಿ ನನ್ ಹೆಂಡತಿ ಮಾತು ಕೇಳಿ ಕೊಡಾಕ ಒಪ್ಪಿದ್ರ ನೀ ಬ
ಏ, ಇದೊಂದ್ಸಲ ಬಿಟ್ಟು ಬಿಡವ್ವ ನನ್ ಗಂಡ.
ಇನ್ನೊಂದ್ಸಲ ಬಿಡು.
ಏ ಯಮ್ಮ, ಬಿಡು.
ಏ
ಯವ್ವ,
ಅದನ್ನ ಸಾತ್ವಿಕತೆ ನಮ್ಯಾಗ ಹಾಕೇತತ್ತೇನೆ ಇದ್ರ ಮಣ್ಣಾಗ ಇಟ್ಟಿರ್ತ.
ನಿನಗ್ ಯಾರು ಹೇಳಿದ್ರ ಕೊಡ್ಲಿ ತಗೋ? ಮತ್ತೆ ಇಲ್ಲಿ ಕೆಲಸ ಮತ್ತೆ ಮಾಡಕ್ ಬಂದೇನ? ಎಲ್ಲ ಪ್ಲಾನ್ ಹಾಳ್ ಮಾಡಿ ಕೂತಿ.
ಏನ್ ಪ್ಲಾನ್ ಹೇಳು?
ಅಲ್ಲಿ ರೊಕ್ಕ ಕೊಡ್ತೀನಿ ಅಂದಿದ್ರಿಲ್ಲ, ಅವ್ರಿಗೆ ಬಡ್ಡಿ ತುಂಬ್ತಿದ್ದೇವೆ. ನೀ ಮಾಡಿ ಫೋನ್ ಪೇ ಮಾಡ್ಸಿಲ್ಲ, ಫೋನ್ ಪೇ ಎಲ್ಲ ರೊಕ್ಕ ಹಾಕ್ತಿದ್ದೀವಿ.
ಈಗೇನ್ ರೊಕ್ಕ ಕೊಡ್ತಾರ ಅವ್ರು?
ಹಾ, ಮತ್ ಕೊಡ್ತಾರ, ಬಡ್ಡಿ ತುಂಬೋಣ.
ಏ ಏ ನೋಡಿ, ಅವ್ರ್ ರೊಕ್ಕ ಕೊಡ್ತಾರೆ ಇಲ್ಲ?
ಆತ ಅಕ್ಕ, ನೀ ಕೊಡ್ತಿಲ್ಲ.
ತಲೆ ಕೆಡ್ಸ್ಕೊಬೇಡ, ರೊಕ್ಕದ ನೈಸ್ಕೊಳ್ಳೆ.
ಹಾ.
ಅಕ್ಕಾರ ಅಕ್ಕಾರ, ನಿಮ್ ಕೈ ಮುಗಿತೀನಿ, ರೊಕ್ಕ ಕೊಡ್ರಿ.
ಯಾಕ
ತಿನ್ನಕ್ ಒಬ್ಬಾಕಿ ಅದಾಳ್ರಿ, ಇಟ್ಟಿ ಇಟ್ಟಿ ಇಟ್ಟಿರ್ತಿತ್ತಾಳ್ರಿ, ಪಡಾನ ದುಡ್ದು ಹಾಕ್ಬೇಕು ನೋಡ್ರಿ. ಕಣ್ಣ ನೀರೆಲ್ಲ ಹೆಂಗ್ ಬತ್ತೋಗ್ಯವ್ರಿಗ, ಎಷ್ಟು ಕಣ್ಣ ನೀರ.
ನೀ ಜರ ನಿಂದ್ರ, ನಿನ್ನ ನೋಡಿದ್ರೆ ನೀನ್ ಆಟ ನಾನು ಅಲ್ಲ. ಒಂದ್ ಕೆಪೆ ಅತಿ ಕೊಡ್ಲಿ ತೊಂಬ ಕಡಿತೀನಂತಿ. ಒಂದ್ ಕೆಪೆ ನಿನ್ಗೆ ಯಾರು ಹೇಳಿದ್ರ ಕಾರ್ಬಾರ ಅಂತ ನಿನ್ ಹೆಂಡತಿನ ತಿರುವಾಡ್ ಬಿಡಕತ್ತಿ ನಮ್ಮ ಮನೆ ಮುಂದ. ಈಗ ನೋಡಿದ್ರ ಕಾಲ್ ಬೀಳ್ತೀನಿ ರೊಕ್ಕ ಕೊಡ್ರಿ ಅಂತಿ. ಯಾಕೆ ಎದ್ರ ಸಂಬಂಧ ನಾನು ಕೊಟ್ಟೆ ಏನ ಗಂಟ?
ಇಲ್ಲ.
ಹಾ, ಮತ್ತೆ ಅದಕ್ಕೆ ನೀನ್ ದಾದಾಗಿರಿ ನಮ್ಮ ಮನೆ ಮುಂದ? ಅಲ್ಲ, ಹೆಣ್ಮಕ್ಳ ರೀತಿಲ ನಾನು ಬಿಸಿ ಹಾಕ್ತೀನಿ ನಿಮ್ಗ.
ಹೋಗು, ಚೆನ್ನಾಗಿದ್ದೆ ಕಡೆ.
ಹ್ಞೂನ್ರಿ. ಅವ
ಗಪ್ಪರ್ಯಾವ ನೀವು ನಮ್ಮ ಅತ್ತಿದರ ಸಾಕಾಗೈತಿ ಕಿರ್ಕಿರಿ.
ರೀ.
ಏನೇನು ನಮ್ಮ ಮನೆ ಮುಂದೆ ಓನರ್ ಮಂದಿಗೆಲ್ಲ ತಂದು ಕಿಶಿಂದ ಮಂದಿ ನೋಡಕತ್ತಾರ.
ಯಾರ
ಏ ಯವ್ವ, ಮುದುಕಿ ಒಳಗ್ ಹೋಗ.
ಹಾ, ನಡಿ ಒಳಗ, ನಡಿ ನಡಿ ಒಳಗ.
ಹೈ, ಇದು ನೋಡಿ ನಮ್ಮ ಮನೆ ಮುಂದೆ ಬಂದು.
ಆಕಿ ನಮ್ಮ ಅತ್ತಿ.
ಆತಿ ಕುತ್ತಿಗೆ ಸಾವಿರ ಕಡೆ.
ಯವ್ವ ಯಕ್ಕ, ಅಕ್ಕಿದು ಹೋಲ್ ಬಿಡು, ಅವಂದು ಹೋಲ್ ಬಿಡು.
ಏ ಏ ಏ, 1 ಲಕ್ಷ,
ಮನ್ಯಾಗು ಹಿಂಗ ಹೊಡಿತಾನ, ಮನ್ಯಾಗು ಹಿಂಗ ಹೊಡಿತಾನ, ಜಗಳ ಮಾಡ್ತಾನವ ಯಕ್ಕ.
1 ಲಕ್ಷ, 1,20,000.
ಯವ್ವಾ, ಇದನ್ ಬಂತ ನಿನ್ ಕಿರಿಕಿರಿ ಕೇಳಕ್ ಕರ್ದಿನಿ ಏನ?
ಏ
ಅಲ್ಲ, ನಮ್ ತವರ್ ಮನಿಗ್ ಹೋಗ್ಬೇಕಂದ್ರ ನಮ್ಮವ್ವ ನಮ್ಮಪ್ಪ ಇಲ್ಲ, ಯಾರಿಗ್ ಹೇಳಿ?
ಏ, ಏ, 1,30,000.
ಹ್ಞೂ, ಅದು ಮಾತಾಡ. ಯವ್ವ ಯಕ್ಕ, ಹೆಂಗಾರ ಮಾಡ್ಸೋದ್ ಮಾಡ.
1.40.
ಹ್ಞೂ ಹ್ಞೂ, ಹೆಂಗಾರ ಮಾಡ್ಸೋದ್ ಮಾಡವ ಯಕ್ಕ.
ಇದು ಗೋವಾಕ್ ಟೂರ್ ಹೋಗುಣ.
ಹಾ.
ಅಲ್ಲ, ನೀವು ನನಗೆ ಹುಚ್ಚಿನ ಮಾಡ್ರಿ ಇಲ್ಲಿ?
ಆ?
ಹುಚ್ಚಿದ್ದಿದ್ರ ಆ ಕಾಲದಂದ್ ಬಂದ್ ಈ ಕಾಲಕ್ಕೆ ಬಂದ್ ಗೋವಾದಾಗ ಜಗ ತಂದ್ ಮನಿ
ನೀನು
ಅಲ್ಲಿ ಏನ ಅನ್ನಕತ್ತಾಳ?
ಕಟ್ಟಿ ಸಂಸಾರ ಮಾಡ್ತಿರ್ಲಿಲ್ಲ ನಾನು.
ಏ ಅಕ್ಕ, ಮಾತಾಡಕ್ಕ.
ಏನವ ನಿಂದ?
ನೀ ಯಾಕೋ ನಗುದು ಈ ಕಡೆಗೆ ಚುಚ್ಚುದು, ನಗುದು ಈ ಕಡೆಗೆ ಚುಚ್ಚುದು ಮಾಡಕತ್ತಿ ಬಳತಾಯ್ತು. ನಿನಗೇನ್ ರೊಕ್ಕ ಬೇಕಾಗ್ಯಾವ ಇಲ್ಲ ಏನ್ ಇಬ್ರು ಕಲ್ತ್ ಏನ್ ಪ್ಲಾನ್ ಮಾಡ್ಕೊಂಡ್ ಬಂದಿರಿ ಇಲ್ಲಿಗೆ?
ಅಕ್ಕಿ ರೊಕ್ಕ ನನಗ ಕೊಡ್ರಿ, ನಾನು ತಗೋತೀನಿ.
ಹೌದಪ್ಪ, ನೀ ಕಟ್ಟ ಇದೇನು? ನಾ ಕಟ್ಟಾಕಿದ್ದೀನಿ. ನನ್ ರೊಕ್ಕ ನಂಗ್ ಕೊಡ್ರಿ.
ಯಕ್ಕ, ನೀ ಇಷ್ಟು ದಿವಸ 5ರ ಬಡ್ಡಿ ಕೊಟ್ಟಿ, ನಾವ್ 10ರ ಬಡ್ಡಿ ಕೊಡ್ತೇವೆ ಅಕ್ಕ.
ಕುಡಿ.
ಹೆಂಗಾರ ಮಾಡಿಕೊಡವ.
ಕೊಡ್ರಿ.
ಕುಡಿ.
ಅತ್ತಿ ಜರ್ ಸುಮ್ ಕುಂದ್ರು.
ಅಕ್ಕ.
ಅವ್ರೇನು ಭಾಳ ದೂರನವ್ರೆಲ್ಲ ಇಲ್ಲೇ ಇರ್ತಾರ. 5ರ ಬಡ್ಡಿ ಅಂತ ತೋತಿದ್ರು ಅವಾಗ, ಈಗ 10ರ ಬಡ್ಡಿ ಆದ್ರ ಕೊಡ್ತೀವಿ ಯಾಕಲ್ಲಕತ್ತಾರ. ಅವಕ್ಕೂ ಏನು ಗರ್ಜ ಐತಿ ರೊಕ್ಕದ್ದು.
ಹಾ.
ಕೂಡಾನು ಸುಮ್ ಗಪ್ಪ ಕುಂದ್ರು. ಏನು ಒದ್ರ ಬೇಡ, ನಡ್ಬಾರ್ಕ್ ಬರಬೇಡ. ಸುಮ್ ಸಿಗದ ಅನ್ನ ಬಾಯಾಗ ಮನ್ಯಾಗ ಹಾಕೋತಿ. ಬಡ್ಡಿ ತಿಂದು ಮನಾರ ಮಂದಿ ಬಿಡ್ಲಿ ಕಟ್ಟಾರ, ಒಂದಿನ ಹಾಳಾಗಿ ಹೋಗ್ಯಾರ, ಒಂದಿನ ನಾವು ಹಂಗ ಹೋಗುನು.
ಏನಾರ ಮಾಡಿ ಸಾಕು ನನಗ. ಇವೆಲ್ಲ ಜಗಳ ತೆಗೆದವು ಗಂಡಗಳ ಕುಡುಕ.
ನಾ ಎಲ್ಲ ಮಾತಾಡ್ತೀನಿ, ನಾ ಎಲ್ಲ ಮಾತಾಡ್ತೀನಿ, ಸುಮ್ ಕುಂದ್ರು. ಈಗ ನನ್ನ ಮಗ ಬರ್ತಾನ.
ಹಾ, ಬಾ.
ಯಕ್ಕ, ಏನೇನ್ ಮಾಡಿದೇವ? 10ರ ಬಡ್ಡಿ.
ಹಾ, 10 ಬಡ್ಡಿ ಬೇಕಾದ್ರೆ ನಾ ಮ್ಯಾಗ 1 ರೂಪಾಯಿ ಕೊಡ್ತೀನಿ, 11 ಬಡ್ಡಿ ತಗೋರಿ.
ಅಕ್ಕ, ನೀ ಏನ್ ಮಾರಿ ನೋಡಕ್ ಹೋಗ್ಬೇಡ.
11 ಬಡ್ಡನ
ನಾ ಮಾರಿ ನೋಡಿದ್ರ ಏನ್ ಸಿಗ್ತದ?
ಹಾ,
ಯವ್ವ ಯಕ್ಕ, ನೋಡವ ಬಡತನ ಬಾಳ.
ಈಗ ನೋಡುವ,
ಅದೇನೋ ಗುಣ ನೋಡಿ ಗೆಳತನ ಮಾಡಂತಾರಲ್ಲ.
ಈ ಕಡೆ ಬಾ.
ಅಕ್ಕ.
ಇಲ್ಲಿ ನೋಡು, ನಮ್ಮ ಅತ್ತಿನ ಎದುರೇ ಅದಾಳ. ನಾ ನಿಮಗಂತ್ರ ಗೊತ್ತೈತಿ, ನಮ್ಮ ಅತ್ತೆ ಹತ್ರ ಕಾಟಿ ಡೇಂಜರ್ ಅದಾಳ. ನನಗ ಬಿಡೋಂಗಿಲ್ಲ, ನಿಮಗೇನ್ ಬಿಡುದಿಲ್ಲ. ಈಗ ನಿಮ್ಮ ರೊಕ್ಕ ಎಲ್ಲ ಕೊಡ್ತೀವಿ, ನಮ್ಮ ಕರೆಕ್ಟ್ ತಿಂಗಳ ತಿಂಗಳ ಬಡ್ಡಿ ಕೊಡ್ಬೇಕು ನೀವು.
ಹಾ,
ತಿಂಗಳ ತಿಂಗಳ ಕೊಡ್ತೇವಿ.
ತಿಂಗಳ ತಿಂಗಳ.
ಎಲ್ಲಿ ನೀ ಅಲ್ಲಿಗೆ ಬರ್ಬೇಡ, ನಾವ ಫೋನ್ ಪೇ ಮಾಡ್ತೇವಿ.
ಹಾ.
ಈಗ ಅದೆಲ್ಲ ಬಿಡ್ರಿ, ನೀವು ಊರಿಗೆ ಜಗಾಡ್ಕೊತ ಕುಂದ್ರಬೇಡ್ರಿ.
ಹಾ
ನಮ್ಮ ಅತ್ತಿ ಚಲೋ ಇಲ್ಲ ಮನ್ಯಾಗ ಮೊದಲ.
ಹೌದ್ರಿ, ನೋಡಿದ್ರೆ ಗೊತ್ತಾಕತ್ತಿಕ್ಕಿನ್.
ರೊಕ್ಕ ಕೊಡ್ತೀನಿ ಈಗ, ತಿಂಗಳ ತಿಂಗಳ ತಪ್ಪದೆ ಬಡ್ಡಿ ಕೊಡ್ಬೇಕಾ ನೀನು?
ಹಾ, ಏ ತಪ್ಪದೆ ಕೊಡ್ತಿ,
ಅವ್ರ ಕೊಡ್ತೇವ್ ತಗೋರಿ, ನೀವು ಟೆನ್ಷನ್ ಮಾಡ್ಬೇಡ್ರಿ ಒಟ್ಟ.
ಹಾ,
ಒಂದಿನ ಅಡ್ವಾನ್ಸ್ ತಂದು ಕೊಡ್ತೇವಿ.
ಹ್ಞೂ ರೀ, ಹಂಗೆ ಮಾಡ್ತೇವ್ರಿ.
ಇರ್ಲಿ ಹಂಗಾರ.
ಹಾ, ಜಲ್ದಿ ತಗೊಂಬರ್ರಿ.
ಆಯ್ತಾಡ್ರಿ, ತೊಗೊಂಬರ.
ಹಾ,
ಯಾ ಸಕ್ಸಸ್. ಜಿಂಗೆ ಲಕ್ಕ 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 ಜಿಂಗೆ.
ಏ ರೊಕ್ಕ ಬಂದಂದ್ರ ಗೋವಾ ಟೂರಿಗೆ ಹೋಗ್ಬಿಡ್ನು ನೋಡ್ರಿ. ಸುಳ್ಳ ಬಡದ್ರಿ ನೀವು ಬಂದು.
ಸುಮ್ಮ ಮನ್ಯಾಗ ಇಟ್ರೆ ಏನ್ ಮಾಡೋದು? ಮನ್ಯಾಗ ಇಟ್ಟಾರ ಏನ್ ಅಲ್ಮರಾಗ ನಾಲ್ಕಾವು ಅವು ಕೊಟ್ರ ಸುಮ್ ಬಡ್ಡಿ ಯಾರು ಕೊಡ್ತಾರ, ಕೊಟ್ರ ಆಯ್ತು. ಏನಾರ ಕಂಡಿಲ್ಲ ರೊಕ್ಕ ಹೆಂಗ್ಯಾಕ್ ಮಾಡ್ತಿ? ಹೇ ಆತ.
ಇನ್ನ
ನೀವ್ ಯಾಕಪ್ಪ ಕರ್ಸ್ ಮಕ್ಕಳು ನಡಿ ಸರಿ, ನಾ ಹೆಣ್ಮಕ್ಳು ಕಾಯಿ ಕೊಡ್ತೀವಿ. ಗಂಡ್ ಮಗ ಬಂದಾನ ಇಲ್ಲಿ, ನನಗ್ ಹಾಕ ನನಗ್ ಹಾಕ.
ಇರ್ಲಿ ಬೇಡ.
ಹಿಡಿಯವ ಕೈಯಾಗ ಹಿಡಿಯವ, ಆಟ ಆಡಿ ಮೆರವಣಿಗೆ ಬೇಡ ಹೇಳ.
500 ಈ ಕಡೆ ಕೊಡು.
ನೀನ್ ಹಿಡಿಯವ ಕೈಯಾಗ. 25,000 25,000, ನಿಂದ 2,500 ಬಡ್ಡಿ, 10 ಬಡ್ಡಿ ಅಂದ್ರೆ ನಿಂದ 2,500 ಬಡ್ಡಿ.
ಹಾ, 2,500 ಹಾಕ್ರಿ, 3,000 ರೂಪಾಯಿ ತಂದು ಕೊಡ್ತೇವೆ.
ಏನು ತಿಂಗಳಿಗೆ 5,000 ರೂಪಾಯಿ ಬಡ್ಡಿ. ನಾನು
ಒಂದಿನ ಅಡ್ವಾನ್ಸ್ ತಂದು ಕೊಡ್ತೇವೆ.
ಎಷ್ಟನೇ ತಾರೀಕಿಗೆ ತಗೊಂಬರ್ಬೇಕ್ರಿ?
ಇವತ್ತು ಏಟೈ ತಾರೀಕು?
ಹಾ, 18 ರೀ.
18 ರೀ,
18 ತಾರೀಕಿಗೆ.
17ಕ್ಕ ತಂದು ಕೊಟ್ರೆ ನಡಿತೈತ್ರಿ.
ನೀ 16ಕ್ಕೆ ತಂದು ಕೊಟ್ಟು ನಡೀತದ, ನಾನು ಅಲ್ಲ ನವ್ರ.
ಹಾ ಹಾ, ಆಯ್ತು.
ಆಯ್ತ
ನೀ ಏನ್ ಮಾಡಕತ್ತಿ? ಮುರ್ದ್ಗಿದ್ದಿನ ಮನಿದು ಸಣ್ಣ ಚುಕ್ಕಳಾಗಿ ಅಲ್ಲ, ನನ್ನ ಹೆಂಡತಿಗೆ ಹಾಳಾಕತ್ತಿ, ಬುದ್ಧಿ ಐತಿಲ್ಲ.
ಆಯ್ತಡ್ರಿ, ಹೋಗ್ ಬರ್ತೇವ್ರಿ.
ಹೋಗ್ ಬೋರಿ, ಕರೆಕ್ಟ್ ಬರ್ಬೇಕ್ ನೋಡ್ರ, ಹೇಳ್ತೀನಿ.
ಹಾ
ಬರ್ತೇವ್ರಿ.
ರೀ, ಹಿಂಗ್ಯಾಕ್ ನಿಂತಿರ್ರಿ? ಚಿಂತೆ ಮಾಡ್ರಿ ಸ್ವಲ್ಪ.
ಎದ್ರ ಬಗ್ಗೆ?
ರೊಕ್ಕ ತಗೊಂಡ್ ಒಂದ್ ತಿಂಗಳ ಆತ್ರಿ, ಬರ್ತಾರ್ರಿ ಅವ್ರ.
ಯಾರು?
ರೊಕ್ಕ ಕೊಟ್ಟಾರ ಒಂದ್ ತಿಂಗಳ ಆತ್, ನಿನಗೇನ್ ವಿಚಾರ ಐತೆ ಪಚಾರ ಐತೆ? ಒಂದ್ ರೂಪಾಯಿ ಇಲ್ಲ.
ಬಂದ್ರ ಬರ್ಲಿ, ವಾಳ ಹೋಗ್ತಾರಿಲ್ಲ.
ನೋಡಿಲಿ, ದಿನ ಚಲೋ ಸೀರೆ ಉಟ್ಟಾಕಿಂತ ಸೀರೆ ಉಟ್ಕೋದ್ ಬತ್ ನಂದ.
ಏನಾಗುದಿಲ್ಲ ತಗೋ, ಏನ್ ಮಾಡ್ಬೇಕು ನಾವು?
ಊರ್ ಬಿಟ್ಟು ಹೋಗ್ಬರ್ರಿ, ಬರ್ತಾರ ಅವ್ರ.
ಊರ್ ಬಿಟ್ಟು ಅಲ್ಲಿ ರೊಕ್ಕ
ಅರ್ಬಿ ತಗೋರಿ, ಪಟ್ ಪಟ್ ತುಂಬ್ಕೊಂಡ್ ಬರೋರಿ.
ನಡಿ ನಡಿ. ಏ ಮತ್ತ ಆಕಿ ಇಕ್ಕಿ ನಿನ್ ಗೆಳತಿ?
ಆಕಿ ಫೋನ್ ಹಚ್ಚಿ ಬರ್ರಿ, ಬರ್ತಾಳ.
ಅಲ್ಲಿ ಬರ್ತಾಳ ಇಲ್ಲ?
ಹ,
ನಡಿ ನಡಿ.
ದೌಡ್ ದೌಡ್ ಮುಚ್ಚ್ರಿ, ಬಂದ್ಗಿದ್ದಾರ.
ಹ್ಮ್ ಹ್ಮ್ ನಡಿ ನಡಿ ಬಾ.
ಬರ್ರಿ ಬರ್ರಿ ಬರ್ರಿ.
ಬಾ. ಏ, ಇಲ್ಲೇ ಬಂದ ನಾನು.
ಏ, ಬಂದ ಬಿಟ್ಟೆ
ಏ ಏ ಪಾಪ ಪಟ್ಟ ಪಟ್ಟ.
ನಡ್ರಿ ಮತ್ ಬಡ್ಬಡ ಹೋಗುನು. ಎಲ್ಲಿ ಹಾದಾಗಿದಾಗ ಹಿಡಿದ್ರ ಆಯ್ತು, ಈಗ ಲಘು ತಗೊಂಡ್ ಬರ್ರಿ.
ಏ
ರೀ.
ವಾ.
ಇಲ್ಲ ಕರ್ಕೊಂಡ್ ಬಂದಿರ್ರಿ.
ಊರಾಗ ಹೋದ್ರ ಮಂದಿ ಕಾಲ್ ಮಟ್ಕೊಂಡ್ ಬಡಿತಾರ, ಅದೇನೋ ಅಂತಾರ, ಸಾಲ ಇಸ್ಕೊಂಡ ಊರ್ ಬಿಟ್ಟು ಹೊಂಟಾರ ನೋಡಂತ. ಕೈಲಾಸ ಉಂಟು ಬಾ.
ರೀ, ಹಂದಿ ಚಿರ್ತಿ ಬಂದ್ ತಿಂದು ಅಂದ್ರ ರೀ.
ಹ್ಮ್. ನಾನು ಅದೀನಿ, ಸುಮ್ ಬಾ.
ರೀ, ಸಾಲದಾರ ಇಲ್ಲಿ ಯಾಕೆ ಬಂದ್ರ?
ವಾ. ಗುಡ್ಡಕ್ ಒಂದಾರ ಯಾರ್ದಾರ ಅವ್ರ ಈ ಕಡೆ ಬಂದ್ರ ಈ ಕಡೆ ಹೋಗ್ ಬಾ.
ಮತ್ತ ಅವ್ರ್ ರೊಕ್ಕ ಕೊಟ್ಟಾರ, ಹುಡುಕ್ತಾರ್ರಿ.
ಅವ್ರ ಸತ್ರ ಸಾಲಿ ಒಟ್ ನಾವು ಸುಮ್ ಬಾ ಈಗ.
ಇವ ಯಾಕ ಬಡ ಬಡ ಬಾ. ನಡಿ ಬಾ, ಜಲ್ದಿ ಬಾ. ಹೊಂಟಿ ನಡಿಯಪ್ಪ.
ಇದನ್ ಬಂತು ಯವ್ವ, ನಮ್ಮ ಅತ್ತೆ ಬಡ್ಕೊಂಡ ಬಡ್ಕೋತ ಕುಡಬೇಡ ಅಂತೇಳಿ ರೊಕ್ಕ ಏನ ಕೊಟ್ಟು ಕೂತ್ನೆ. ಮನಿಗೆ ಹೋದನೆ, ಅವ್ರದ್ದು ಮನಿ ಕೀಲಿ ಇವ್ರದ್ದು ಮನಿ ಕೀಲಿ. ಬಾಜುದವ್ರು ಕೇಳಿದ್ರ, ಅಯ್ಯೋ ಅವ್ರು 2-3 ದಿನ ಆಯ್ತು ಹೋಗಿ ಅವ್ರ ಮನಿ ಕೀಲಿನೇ ಅದ ಅಂತಾರ. ಯಾಕಡೆ ಓಡೋದ್ರು, ಫೋನ್ಗಳು ಬಂದ ಎಲ್ಲ ಬಂದ. ಇವ ನಮ್ಮ ಅತ್ತೆ ಮಾತು ಕೇಳಿ ನೋಡುವ, ನಾ ಸುಮ್ಮನೆ ಕೊಟ್ಟು ಕುಂತೀನಿ. ಯವ್ವ ತಾಯಿ, ನಮ್ಮ ಅತ್ತೆನೂ ಹಂಗ ಆಯ್ತು, ಅದ್ರ ಕೈ ಮ್ಯಾಗನು ಹಂಗ ಮುಣಗುದು, ನನ್ನ ಕೈ ಮ್ಯಾಗ ಹಂಗ ಆಯ್ತು ನೋಡು. ಸುಮ್ಮನೆ ಕೊಟ್ಟು ಕುಂತೇವ್ ನೋಡು ಯವ್ವ ತಾಯಿ.
ಯಾಕೆ ಹಂಗೆ ಕುಂತಿ?
ನೀ ಏನ್ ಇವತ್ತು ಕುಡ್ದಿಲ್ಲ ಯಾಕೋ?
ಕುಡ್ದಿಲ್ಲ.
ನಿಮ್ಮವ್ವ ಒದ್ರಾಡ ಒದ್ರಾಡ್ತದ್ರ ಮಾತು ಕೇಳಿಲ್ಲ ನಾ ಕಾರ್ಬಾರ್ ಮಾಡಿ ಈಗ.
ನಿನಗೆ ನೀ ಏನ್ ಹೇಳ್ತಿ? ನಿನಗೆ ಮೊದ್ಲ ಗೊತ್ತೈತೆ ನನಗೆ ಸುದ್ದಿದು.
ಹಿಂಗ್ಯಾಕ್ ಕೂತಾಳ ಕುರ್ಚಿ ಕೂತ್ ಕೋಳಿ ಕೂತಂಗ.
ಯಾವ ನೀ ಹೇಳಿದಿ ಹೊಯ್ಕೊಂಡ್ ಎರಡು ಕೈಲೆ ಕೇಳಿಲ್ಲಕ್ಕಿ.
ನಾನು ಮತ್ತ
ಕೊಡಬೇಡ ಕೊಡಬೇಡ ಅಂತ ಕೊಟ್ಟು ಕೂತವ್ರು ರೊಕ್ಕ ತಗೊಂಡ್ರ ಓಡ್ ಹೋಗ್ಯಾರ. ನಿನಗೆ ಇವತ್ತು ಗೊತ್ತಾಗಿರ್ಬೇಕು, ನನ್ ನಿನ್ನೆ ಗೊತ್ತಾಗೈತೆ. ನಾ ಹೇಳ್ಬೇಕಂತೆ ಅದಕ್ಕೆ ಅಂಜಿ ನಾ ಸುಮ್ಮ ಕುಂತೀನಿ, ಹೇಳಿಲ್ಲ.
ಹೆಂಡ್ತಿಗಂದವ್ ನೀನು.
ನಾನು ಅಲ್ಲಿಗೆ ಹೋಗಿ ನೋಡ್ದ, ಬಾಜು ಮನೆಯವ್ರು ಹೇಳಾಕತ್ರು, ಫೋನ್ ಹಚ್ಚಾಕತ್ತೀನಿ, ಒಬ್ರು ಫೋನ್ ಹತ್ತವಲ್ದು. ಅವ್ರು ಯಾಕಡೆ ಹೋಗ್ಯಾರ ಯಾರಿಗ್ ಗೊತ್ತ, ಫೋನೇ ಚಾಲು ಇಲ್ಲ.
ಹೋಗ್ಯಾರ, ಊರ್ ಬಿಟ್ಟು ಓಡ್ ಹೋಗ್ಯಾರ ಅವ್ರು.
ನಾನ ಅಯ್ಯೋ ಒಂದ್ ತಾರೀಕಿನ ಒಂದಿನ ಹೆಚ್ಚು ಕಮ್ಮಿ ಇರ್ಲಿಕ್ಕಾಗಿ ತಂದು ಕೊಡ್ತೇವ್ರಿ ನಾವು ಅಂತಂದ್ರು. ನಾನ ಇರ್ಲಿ ಬಿಡು ಕೊಡ್ತಾರತ್ತ ನಾ ಮಾಡ್ದೆ. ಸುಮ್ಮ ಮುದ್ಕಿ ಮಾತು ಕೇಳಿದ್ರ ಎಲ್ಲ ಚಲೋ ಆಕೇತ್ ನೋಡ್.
ಪಾಪ ಮುದಿಗ್ ಮುದಿಗ್ ಅಂತ ನಾವ್ ಬೇಯ್ದು ನಿನಗೇನ್ ಗೊತ್ತಾಗತ್ತೆ ಅಂತೇಳಿ.
ನೀನೇ ಬೈದಲ್ಲಪ್ಪ ಹೆಂಡತಿ ಕಡೆ ಆದಿ ಹೇಳಿದ. ನಾನು ಹಿಂಗೆ ತಗೊಂಡ್ ಓಡ್ ಹೋಗ್ಯಾಳ 6 ಲಕ್ಷ ಅಂತ ಹೇಳಿದ. ಮತ್ ಹೇಳುದ್ರು ಕೇಳ್ತಾ ಇಲ್ಲ. ಗಂಡ ಸಹಿತ ನಿನ್ ಕಡೆ ಅದ. ಏನ್ ಹಣಿ ಹಣಿ ಬಡ್ಕೋಬೇಕಾ?
ನಾವ್ ಬಡ್ಡಿ ಬರ್ತದ ಬಡ್ಡಿ ಹಸ್ಯಾಕ ಮಾಡಿದ್ದೆ ಅವ್ರು.
ಹಾ, ಬಡ್ಡಿ ಬರ್ತೈತಿ, ನೀನ್ ಕುಂಡಿಕ್ ರೊಕ್ಕ ಬರ್ತಾವ.
ಬಡ್ಡಿ ಹೋಗಿ ಚಡ್ ಉಳಿತ್, ಬಡ್ಡಿ ಹೋಗಿ ಚಡ್ ಉಳಿತ್, ಬಡ್ಡಿ ಹೋಗಿ ಚಡ್ ಉಳಿತ್ ನಮ್ದು ಬರೇ.
ಹಾ, ಕಬ್ಬಿನ ನನ್ನ ಮಾತು ಇದಾಕಾಗ್ತದ.
ಯಾರೇನ್ ಕೆಟ್ಟದ್ ಮಾಡ್ತಾರ? ಏನಾರ ಒಂದ್ ಕೆಡ ಹಾಕತ ಮಾಡಿರ್ತಾರ, ಏನ್ ಮಾಡ್ತಾರ?
ಆಯ್ತು ಮಾಡು, ನಾ ಮಾಡಿ ಮಾಡಿ ಕೂತಿದ.
ಇರ್ಲಿ ಬಿಡು ವಾ, ಯಾಕಿರ್ಲಕ್ ತಾಯಿ, ಏನು ಕೈ ಮುಗಿತೀನಿ ಅವ್ವ. ನೀನು ನಿನ್ ಕೈ ಮ್ಯಾಗಿಂದನು ಕೊಡೋದು ಬೇಡ, ನನ್ನ ಕೈ ಮ್ಯಾಗ ಕೊಡೋದು ಬೇಡ ವಾ. ಇದ್ದಾಟ್ರದಾಗ ತಿಂದು ಹೆಚ್ಚಿಂದ ಆಸೆ ಮಾಡಿದ್ರ ಆಕಿ ಹಿಂಗ ಹಾಕದ್ ನೋಡ್, ತಗೊಂಡ್ ಓಡೋಗ್ಬಿಡ್ತಾರ.
ಮತ್ತ ಕೈ ನೀನು ಬಡ್ಡಿ ಹಾಕಿ ಬಂಗಾರ ತಗೊಂಡಿದ್ದಿ.
ಈಗ ಒಂದ್ ಕೆಲ್ಸ ಮಾಡಿನ, ನಮ್ಮ ಇರ್ತಾನ, ನಮ್ಮ ಕೈ ಕೂಡ ಎಲ್ಲ ಇರ್ತಾನ. ನೀ ಏನ ಕಿರ ಕಾರ್ಬಾರ್ ಮಾಡ, ಸುಮ್ ಕುಂದ್ರ ನೀ.
ಯಾವ್ದ್ರ ಕಾರ್ಬಾರ್? ನನ್ ಮೋನ್ ಬಲೆ ರೊಕ್ಕದ, ನಾ ಏನ್ ಕಾರ್ಬಾರ್ ಮಾಡಿಲ್ಲ. ಸುಮ್ ಹೆಣ್ಮಕ್ಳ ರೀತಿಲಿ ಇಟ್ಟು ಚಿಟ್ಟಿ ಬಿಸಿ ಹಾಕಿದ್ರ ಏನ್ರ ಆತದಂದ ಸುರ್ವಿಂದ ಬಿಸಿ ನಾ ತಗೊಂಡ ಮತ್ತ ತೊಂದ್ ಮನ್ಯಾಗ ಇಟ್ಟು ಏನ್ ಮಾಡ್ಲಿ?
ಹಾ,
ಕೊಟ್ಟ ಬಡ್ಡಿ ಹಂಗ.
ನಾ ನೀ ತಿಳಿದಾಕದಿ ಶಾಣೆ ಅದಾಳ ರೊಕ್ಕದ ಯಾವಾರ ಅಂತ ನಾ ನಿನ್ ಕೈ ಬಿಟ್ರೆ ನೀನು. ಹಾ, ನಮ್ಮ ಎಲ್ಲ.
ಹೇಳ್ತೇನೆ ಆತಮ್ಮ, ಹೇಳ್ತೀನಿ ತಲಿ ಹೊಡ್ಕೊಂಡ ಬ್ಯಾಡ ಬ್ಯಾಡ ಆತ. 1,000 ಕೊಂಡು ಕಿಸದ್ ನೋಡುದು, ಏ ಬರ್ರಿ ಬರ್ರಿ, ಆಕಿದ್ ಹಂಗೆ ಓದಾಡ್ತಾ ಆತ.
ಹೋಲ್ ಬಿಡ, ನಿನ್ ಕೈಯಾಗ ತಪ್ಪಾಗೈತಲ್ಲ, ನೀನು ನಿನಗೂ ಮಾಡೇವಿಲ್ಲ, ಈಗ ಹಂಗ ಹಾಕಿ ಮಾಡ್ರ.
ಮೊದಲು ನೀ ಮಾಡಿದ ಹಿಂದ್ಗಡೆ ನಾ ಮಾಡೇನ್ ಬಿಡು.
ಅವ್ವ ಇದು ನೋಡು ಕರ್ಮ
ಆಯ್ತಲ್ಲ ಈಗ.
ಬಿಡು.
ಏನ್ ಆಕಿ ಒಬ್ಬೇಕ ಮಾಡ್ಯ?
ಹೆಂಡತಿ ಕಡೆ.
ನೀನು ಮಾಡಿಯಲ್ಲ, ನೀನು ಮಾಡಿ ಮೊದಲ.
ಇವ್ವ ಇರ್ಲಕ್ ಬಿಡ್ರಿ ಅಪ್ಪ, ಸಾಕ್, ನನ್ ತಲೆ ಖರಾಬ್ ಆಗ್ಯದ ಮೊದಲೇ. ಅವ್ರ ಎಲ್ಲಾರ ಆತ ಹುಡುಕುದ್ರೇನ್ ಸಿಗಾರ ಬಿಡಾರ, ಎಂತ ಸಿಗ್ತಾರ ನೋಡೋಣ ಅಂತ ಬಿಡ್ರಿ ಕಡೆ ಹೋಲಿ.
ಹೂವಕ್ ಜಿಗದಾರ ಅವ್ರು ತಗೊಂಡು.
ಎಲ್ಲಾಕ ಸಿಗಲ್ರಕ್ಕ, ಮಣ್ಣಿಗೆ ಹೋಗಾರ ಹೋದ್ರ ಬಾಯಾಗ ಮಣ್ಣು. ಹೋಲ್ ಬಿಡು, ಎಲ್ಲ ಕೆರ ಚಲೋ ಇರ್ಲಕ್ಕೆ ನಮ್ ರೊಕ್ಕದ ಮುಂದ್ಕ ಆಗಾರ ಅದಾರ. ನಮಸ್ಕಾರ ರೀ ಎಲ್ಲ ನನ್ನ ಮುದ್ದಿನ ಕುಟುಂಬಕ್ಕ. ನಾ ಏನ್ ಹೇಳಕ್ ಬಂದೇನ ಅಂತಂದ್ರ, ಇದು ಎಲ್ಲರಿಗೆ ಅಲ್ರಿ, ಕೆಲವೊಬ್ರಿಗೆ ಹಿಂಗ ಆಗ್ತಾನೆ ಇರ್ತಾವ ಘಟನೆಗಳು. ಬಿಸಿ ಒಳಗಾಗಿರ್ಬೋದು, ಇಂತ ಒಂದು ಸಂಗಿನೊಳಗಾಗಿರ್ಬೋದು, ಬಡ್ಡಿ ಹಂಗ್ ಕೊಟ್ಟಂಗ ಆಗಿರ್ಬೋದು.
ರೊಕ್ಕ ಕೊಟ್ರದೊಳಗ.
ತಗೊಂಡ್ ಏನ್ ಮಾಡ್ತಾರ, ಸಡನ್ ಆಗಿ ಕೆಲವೊಬ್ರು ಆಗಲಾರ್ದಕ್ಕ ಪಾಪ ಮಾರಿ ತಪ್ಪಿಸಿ ಹೋಗ್ಬಿಡ್ತಾರ. ಓಡೋದ್ರ ಅನ್ನಂತ ಗೌಳಿ ಎದ್ದಿರ್ತದ, ಅವ್ರ ಸಂಗಟ ಅವಕ್ ಎದ್ದಿರ್ತದ, ಹೋಗಿರ್ತಾರ. ಎದ್ರ ಬಗ್ಗೆನು ಮಾತಾಡಕ್ಕೆ ಆಗಂಗಿಲ್ಲ. ಹಿಂಗ ಆಗಬಾರ್ದು. ದುಡ್ಡು ತಗೊಂಡೋದು ತಡವಾಗಿ ಆಗ್ಲಿ ಅವ್ರು ದುಡ್ಡು ಕೊಡ್ಬೇಕಂತಾನೆ ಹೇಳ್ತೀನಿ. ಯಾಕಂತಂದ್ರ ಅವ್ರ ಕಳ್ಕಳ ಅಂದ್ರ ತಗೊಂಡವ್ರಿಗೂ ಸುದ್ದಾಗಂಗಿಲ್ಲ, ಅವ್ರು ಕೊಟ್ಟವ್ರು ಟಾರ್ಚರ್ ಮಾಡಿ ತಗೊಳಂಗಿಲ್ಲ. ಕೊಟ್ಟಾಗ ಇಷ್ಟಿಟ್ಟು ದಿನ ಬಿಟ್ಟು ಇಟ್ಟಿಟ್ಟು ಕೊಡ್ತಾರ, ಕೊಟ್ಟಾರ ತಗೊಂಡ್ರ ಅವ್ರಿಗೆ ಒಳ್ಳೇದು, ಅವ್ರಿಗೆ ಒಳ್ಳೇದು ಅನ್ನೋದನ್ನ ಮೆಸೇಜ್ ಕೊಟ್ಟಿವಿ. ನೋಡ್ರಿ, ಸಪೋರ್ಟ್ ಮಾಡ್ರಿ. ನಮಸ್ಕಾರ.